ನೀರ್ ಎಷ್ಟು ಆದಾಯ ಕೊಡುತ್ತೆ
ಒಂದ್ ಗಿಡ ಮೂವತ್ತೈದು ಹಿಡ್ಕೊಂಡ್ ನಲವತ್ತು ಸಾವಿರ ಮಟ್ಟ ಆದಾಯ ಸಿಗತೈತ್ರಿ ಒಂದೇ ಗಿಡದಂದ್ರೆ.
ಒಂದ್ ಗಿಡದಿಂದ ರೀ? ಇದು ನಂಬಕ್ ಹೆಂಗ್ ಸಾಧ್ಯ ಆಕೈತ್ರಿ?
ಅಲ್ಲ, ಎರಡ್ನೂರು ರೂಪಾಯಿ ಕೆಜಿ ಹೋಲ್ಸೇಲ್ ಹೋದಲ್ಲಿ ಹೋಗತ್ರಿ ನಮ್ಮ ಹಣ್ಣು.
ಹ್ಮ್.
ಈ ಲಿಂಬಿ ಕೃಷಿಯಿಂದ ಬಹಳ ಒಳ್ಳೇದಾಗೈತ್ರಿ ನಮ್ಗೆ. ಲಿಂಬಿ ನೀವು ಬೆಳೀರಿ, ನಿಮ್ಗೂ ಒಳ್ಳೇದಾಗತ್ತೆ. ಇದ್ ಬೆಳೆ ಒಳಗ ಇದೊಂದು ಬೆಳೆ ಮಾಡ್ಕೊಂಡ್ಬಿಟ್ರ ನಿಂಬಿದು ಹಣ್ಣು ಹಣ್ಣು ಹಂಪಲದ ಮಾಡ್ಕೊಂಡ್ರೆ ಬಹಳ ಜಾಸ್ತಿ ಲಾಭ ಇರ್ತದೆ. ಲಿಂಬಿ ಮಾಡ್ಕೊಂಡ್ಬಿಟ್ರ ಅಂದ್ರ ಬಹಳ ಉತ್ಪನ್ನ ಜಾಸ್ತಿ ಬರ್ತದೆ, ಸಮಗ್ರ ಬೆಳೆ ಇರ್ತದೆ. ಆಗ್ಲಿ ಇಂತ ಹನ್ನೊಂದು ದಿವಸ ಮಾಡ್ಕೊಂಡ್ಬಿಟ್ರ ವರ್ಷಕ್ಕೆ ಒಂದ್ಸಾರಿ ದುಡ್ಡು ನೋಡ್ಬೋದು, ದಿನಂಪ್ರತಿ ದುಡ್ಡು ನೋಡ್ಬೋದು, ದಿನಂಪ್ರತಿ ಲಕ್ಷ್ಮಿ ನೋಡ್ಬೋದು. ಇದರಿಂದ ಸಮಗ್ರ ಬೆಳೆ ಬರ್ತದೆ ಉತ್ಪನ್ನ. ಈಗ ಒಂದ್ನೂರ ಐವತ್ತು ಗಿಡ ಒಂದೂವರೆ ಎಕರೆ ಕುಂದಿರ್ಸಿದ್ರೆ, ಒಂದು ಒಂದ್ನೂರ ಐವತ್ತು ಗಿಡ ಒಂದೂವರೆ ಎಕರೆಯಲ್ಲಿ ಕುಂದಿರ್ಸಿದ್ರೆ ಅದು ಉತ್ಪನ್ನ ಜಾಸ್ತಿ ಬರ್ತದೆ. ಗಿಡಗಳು ಜಾಸ್ತಿ ಕುಂದಿರ್ಸಿದ್ರೆ ಉತ್ಪನ್ನ ಜಾಸ್ತಿ ಬರಲ್ಲ. ನಮಗಿದು ಬ್ಯಾಂಕ್ ಇದ್ದಂಗ. ಇದರಲ್ಲಿ ಒಂದ್ ಸಾವಿರ ರೂಪಾಯಿ ಬೇಕಾದ್ರೂ ಹರ್ಕೊಂಡು ಹೋಗ್ಬೋದು, ಐದ್ ಸಾವಿರ ರೂಪಾಯಿ ಬೇಕಾದ್ರೂ ಬ್ಯಾಂಕಿನಾಗ ಇದ್ದಂಗ ಹೋಗಿ ನಿಂಬೆಯನ್ನು ಕೊಟ್ಟರೆ ದುಡ್ಡು ತಗೊಂಡ್ಬರ್ಬೋದು. ಇದು ಭಾರಿ ಒಳ್ಳೆಯ ಬೆಳೆ ಇದೆ.
ವೀಕ್ಷಕರೇ, ನಾನು ಈ ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನಲ್ಲಿ ಬರುವಂತ ಬ- ಬೂಜಾ ಗ್ರಾಮದಲ್ಲಿ ಇದ್ದೀನಿ.
ಬಾದಾಮಿ.
ನೀರು ಬೂಜಾ ಗ್ರಾಮ ಇದು. ಇಬ್ಬರ ಲಿಂಬೆ ಬೆಳೆಗಾರರಿದ್ದಾರೆ. ಆ ಲಿಂಬೆ ಕೃಷಿ ಬಗ್ಗೆ ಒಂದಷ್ಟು ಮಾಹಿತಿ ತಗೋಣ ಮತ್ತು ಅವ್ರ ಪರಿಚಯ ಮಾಡ್ಕೊಂಡು ಬನ್ನಿ. ನಮಸ್ತೆ ಸರ್.
ನಮಸ್ಕಾರ ನಮಸ್ಕಾರ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ ಹೊನ್ನಾಳ್ರಿ.
ಹಾಂ.
ನಮ್ದು ನೀರ್ ಬೂದಾಳ್ ಊರ್ರಿ, ತಾಲೂಕು ಬಾದಾಮಿ, ಜಿಲ್ಲಾ ಬಾಗಲಕೋಟೆ ಆಗತ್ತೆ ರೀ.
ಹಾಂ. ಸರ್, ತಾವು ಇಲ್ಲಿ ಕೃಷಿ ಮಾಡ್ಕತ್ತೆ ಎರಡು ವರ್ಷ ಆಯ್ತು ಸರ್?
ಕೃಷಿ ಮಾಡಕತ್ತಿ ಒಂದ್ ಹದಿನೈದು ವರ್ಷ ಐತ್ರಿ ಇಲ್ಲಿ.
ಹಾಂ.
ಆದ್ರ ಲಿಂಬಿ ಹಚ್ಚಿ ಒಂದ್ ಹತ್ತು ವರ್ಷ ಐತ್ರಿ.
ಹಾಂ.
ಲಿಂಬಿಯಿಂದ ಭಾಳ ಉತ್ಪನ್ನ ಐತ್ರಿ.
ಹಾಂ ಹಾಂ ಹಾಂ.
ಮತ್ ನಾವು ಸರ್ಕಾರ ಗೊಬ್ಬರ ಅದೇನು ಉಪಯೋಗಿಸಂಗಿಲ್ರಿ.
ಹಾಂ ಹಾಂ.
ಹಾಕೋದ್ ಮಾತ್ರ ಈ ತಿಪ್ಪಿ ಗೊಬ್ಬರನ ಹಾಕ್ತೇವು, ಇಲ್ಲಕ ಕುರಿ ಗೊಬ್ಬರ ಹಾಕ್ತೇವ್ರಿ.
ಹ್ಞೂ. ಈ ಲಿಂಬಿ ಹಚ್ಚೆಟ್ಟು ವರ್ಷ, ಹದಿನೈದು ವರ್ಷ ಆತ್ರಿ, ಹತ್ತು ವರ್ಷ ಆತ್ರಿ?
ಹತ್ತು ವರ್ಷ ಐತ್ರಿ.
ಹತ್ತು ವರ್ಷ ಆತ್ರಿ.
ಹ್ಞೂ ರೀ.
ಎಷ್ಟು ಗಿಡ ಕುಂತ ಸರ್ ಇಲ್ಲಿ?
ಒಂದ್ ಎಕರೆಗೆ ಒಂದ್ ನೂರ್ ಗಿಡ ಕುಂದಿರ್ತಾವ್ರಿ.
ಒಂದ್ ಎಕರೆ ಕುಂದ.
ಹ್ಞೂ ರೀ.
ಈಗ ನೀವು ಅಷ್ಟು ಹೆಚ್ಚಿದ್ದೆ ಎಷ್ಟು?
ಒಂದ್ ನೂರ ಐವತ್ತು ಗಿಡ ಹಚ್ಚೇವ್ರಿ ದೀಡ್ ಎಕರೆದೊಳಗೆ.
ದೇಡ್ ಎಕರೆ.
ಹ್ಞೂ ರೀ.
ಈ ಸಾಲಿನ ಸಾಲ ಇಟ್ಬಿಟ್ಟಿರ ಸರ್ ಇವಕ್ಕೆ?
ಸಾಲಿನ ಸಾಲಿಗೆ ಹದಿನೆಂಟು ಫೂಟ್ ಬಿಟ್ಟೇವ್ರಿ. ಇಪ್ಪತ್ತು ಫೂಟ್ ಬಿಡೋಕ್ರೆ ಎರಡ್ ಫೂಟ್ ಕಡಿಮೆ ಮಾಡಿದ್ರು.
ಹ್ಮ್. ಹ್ಮ್.
ಅಂದ್ರೆ ಸುಮ್ ಜಾಗ ಕಡಿಮೆ ಐತಿ, ಇದಾಗಲ್ಲ ಅಂತ ಹೇಳ್ಕೇಸಿಂದ್ರ ಇವೆಲ್ಲ ಇವನ್ನ ಇಪ್ಪತ್ತೈದು ಫೂಟಿಗೆ ಹಚ್ಚೇವ್ರಿ.
ಹಾ. ಹ್ಮ್.
ಅದಕ್ಕೆ ಇವು ಭಾಳ ಡಿಫ್ರೆನ್ಸ್ ಆಗ್ಯಾವ ಅಂತ ಹೇಳ್ಕೇಸಿ ಹದಿನೆಂಟು ಫೂಟಿಗೆ ಒಂದ್ ಮ್ಯಾಗಿನೂ ಮಾಡಿದಾರೆ. ಅದಕ್ಕಾಗಿ ದೀಡ್ ನೂರ್ ಗಿಡ ದೀಡ್ ಎಕರೆದಾಗ ಕೂತಾವ್ರಿ.
ಹ್ಮ್. ಹ್ಮ್. ಗಿಡದಿಂದ ಗಿಡಕ್ಕೆ ರೀ?
ಎಲ್ಲ ಗಿಡದಿಂದ ಗಿಡಕ್ಕೆ ಅಷ್ಟ ಐತ್ರಿ.
ಅಷ್ಟ ಅಗಲಕನು ಅಷ್ಟ ರೀ, ಉದ್ದ ಅಷ್ಟ ರೀ.
ಹ್ಞೂ ರೀ. ಉದ್ದಿಗ್ನ ಅಷ್ಟ ಅದಾವ್ರಿ.
ಹಾಂ.
ಹಾ, ಈಗ ಹದಿನೆಂಟು ಫೂಟ್ ಒಂದ್ ಮ್ಯಾಗಿನ ಹಚ್ಚಿದ್ರಿ, ಇವನ್ನ ಇಪ್ಪತ್ತೈದು ಫೂಟ್ ಒಂದ್ ಹಚ್ಚಿದ್ರಿ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಭಾಳ ಡಿಫ್ರೆನ್ಸ್ ಆಗ್ಯಾವ ಇವು. ಭಾಳ ನಡು ಬೈಲಿ ಉಳ್ ಸಂಬಂಧ ಅವನ್ನ ಏನೈತಿ ಹದಿನೆಂಟು ಫೂಟ್ ಒಂದ್ ಮಾಡಿಬಿಟ್ಟವ್ರಿ.
ಹ್ಮ್. ಈ ಲಿಂಬಿ ಕೃಷಿ ಮಾಡೋಕ್ಕಿಂತ ಮೊದ್ಲು ಯಾರು ನೋಡ್ಕೊಂಬಂದ್ ಮಾಡ್ರೋ ಅಥವಾ ನೀವು ಸ್ವಂತ ಬುದ್ಧಿಯಿಂದ ಮಾಡ್ರೋ ಈ ಲಿಂಬೆ?
ಇಲ್ಲ ಇಲ್ಲ, ಇಂಡಿ ಕಡೆ ನಮ್ಮ ಬೀಗರ್ದಾರೆ, ನಮ್ಮ ಹೆಣ್ಮಕ್ಳು ಊರ ಇಂಡಿ ತರ್ಗರಿ.
ಹಾ. ಹಾ. ಹಾ.
ಅಲ್ಲಿ ಅವ್ರು ಮಾಡಿದ್ ನೋಡಿ ಅವ್ರು ಕಂಟಿನ್ಯೂ, ಯಾಕಂದ್ರೆ ನಿಂಬೆ ಗಿಡನ ಜಾಸ್ತಿ ಅದಾರ ಅವ್ರು.
ಹ್ಮ್. ಹಾ ಹಾ.
ಅದಕ್ಕೆ ಅದ್ ನೋಡಿ ಕೇಸಿಂತ್ರ ಅದರ ಪ್ರಕಾರ ಹಚ್ಕೊಂಡ್ರ ಒಂದ್ ಅನುಕೂಲ ಆಕತೈತಿ ಅಂತೇಳಿ ಅದನ್ನ ಹಚ್ಚಿದ್ರೆ.
ಹಾ.
ಮತ್ತೆ ಅವರು ಸರ್ಕಾರ ಗೊಬ್ಬರ ಉಪಯೋಗಿಸಲ್ರಿ.
ಹ್ಮ್.
ಅದಕ್ಕೆ ನಾವು ಸರ್ಕಾರ ಗೊಬ್ಬರ ಒಟ್ಟ ಹಾಕಂಗಿಲ್ಲ.
ಸಾವಯವದೊಳಗ.
ಸಾವಯವದೊಳಗಂದ್ರ ಈ ನಾ ತಿಪ್ಪಿ ಗೊಬ್ಬರ, ಕುರಿ ಗೊಬ್ಬರ ಇದನ್ನ ಜಾಸ್ತಿ ಹಾಕ್ತೇವ್ರಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ವರ್ಷ ವರ್ಷಕ್ಕೆ ಒಂದ್ ಸಲ ಅಥವಾ ಎರಡ್ ಸರಿ ಆದ್ರೂ ಹಾಕ್ತೇವ್ರಿ.
ಅಂದಾಜು. ಹ್ಮ್.
ಇದಕ್ಕೆ ನೀರಿಂದ ಹೆಂಗೆ ಕೊಡ್ತೀವಿ ಸರ್? ಎಲ್ಲ ಡ್ರಿಪ್ ಮಾಡಿದ್ರೆ ಹೆಂಗೆ?
ನೀರಂದ್ರೆ ಮಳೆಗಾಲ ಕೂಡಿತಂದ್ರೆ ಈಗ ಜೂನ್ ಕೂಡಿತಲ್ರಿ, ಮಳೆ ನೀರ್ ಹಾಸಂಗಿಲ್ಲ ಒಟ್ಟ.
ಹ್ಮ್ ಬಿಸಿಗಾಲ.
ಎಲ್ಲಿ ಇದ್ರ ಮಟ್ಟ ರೀ, ಹ್ಮ್ ಎಳ್ಳಮಾಸಿ ಮಟ್ಟ ನೀರ್ ಹಾಸಂಗಿಲ್ರಿ.
ಹ್ಮ್
ಆ ಚಟ್ಟಿ ಅಮಾಸಿ ಎಳ್ಳಮಾಸಿಗೆ ಅವಾಗ ಏನೈತಿ, ಒಮ್ಮೆ ನೀರ್ ತೆಪ್ಸಿ ತಪ್ಪಲೆಲ್ಲ ಉದುರ್ತದ್ರಿ.
ಹ್ಮ್ ಹ್ಮ್
ಉದುರ್ತಿ ಅಂದ್ರೆ ಒಮ್ಮೆ ನೀರ್ ಕಟ್ಟಿದ ಅಂದ್ರೆ ಅವಾಗ ಹೂನು ಬಿಡ್ತೈತಿ, ಚಿಗುರುನು ಬರ್ತೈತಿ.
ಹ್ಮ್ ಹ್ಮ್
ಅವಾಗ ಏನೈತಿ, ಹೂವ ಕಾಯಿ ಚಾಲು ಆಗ್ಬಿಡ್ತಾರೆ.
ಇದು ಇದು ಯಾವ ಯಾವ ರೇಟ್ ನಿಮ್ದು ಲಿಂಬೆ ಹಚ್ಚಿದ್ದು?
ಅಂದ್ರ ಅದು ಬ್ಯಾಸಿಗೆ ಬಂದ್ಬಿಡ್ತಾರೆ. ಇದು ಜವಾರಿ ಗಿಡಗಳ್ರಿ, ಜವಾರಿ.
ಜವಾರಿ ರೀ. ಹಾಂ ಹಾಂ ಮತ್ತು ಹ್ಮ್ ಹ್ಮ್ ಹ್ಮ್
ಇಂಥ ತಳಿ ಅದು ಇದು ಅಂತ ಏನಿಲ್ರಿ ಇವು, ಒಟ್ಟ ಜವಾರಿ ಗಿಡಗಳ್ರಿ ಇವು. ಅಲ್ಲಿ ಏನೈತಿ ಅವ್ರು ಅಗಿ ಮಾಡಿದ ಎಲ್ಲ ಕಿತ್ಕೊಂಬಂದ ತಂದ್ ಹಚ್ಚಿದ್ರಿ ಇವು.
ಹ್ಮ್ ಹ್ಮ್
ಪ್ಯಾಕೆಟ್ ಅಗಿ ಎಲ್ಲ ಏನಲ್ರಿ.
ಸರಿ, ಈಗ ತಾವು ಲಿಂಬು ಹಚ್ಚಿದ್ರಿಗೆ ಇದು ಒಂದು ಗಿಡಕ್ಕೆ ಎಷ್ಟು ಕಾಯಿ ಕೊಯ್ತದ ದಿನ?
ಹೌದ್ರಿ. ಒಂದ್ ಗಿಡಕ್ಕೆ ಒಂದ್ ವರ್ಷಕ್ಕ ಒಂದ್ ಎರಡ್ ಸಾವಿರ ಮಟ್ಟ ಕಾಯಿ ಬರ್ತದ್ರಿ.
ಒಂದು ಗಿಡಕ್ಕೆ ಎರಡು ಸಾವಿರ ಎರಡು ಸಾವಿರ ಕಾಯಿ.
ಹ್ಮ್ ಎರಡ್ ಸಾವಿರ ಮಟ್ಟ ಕಾಯಿ ಬರ್ತದ್ರಿ.
ಹ್ಮ್
ಅಂದ್ರ ಒಂದ್ ಸಾರಿ ಬರ್ತಂದ್ರ ಒಂದ್ ಸಾವಿರನಷ್ಟು ಬರ್ತದ್ರಿ.
ಹ್ಮ್
ಮತ್ ಪುನಃ ಮತ್ತೊಂದ್ ಸಾರಿ ಹೂ ಬಿಟ್ಟು ಮತ್ ಕಾಯಿ ಆಗತ್ತೆ. ವರ್ಷಕ್ಕೆ ಒಂದ್ ಎರಡ್ ಸಾರಿ ಕಾಯಿ ಆಗ್ತದ್ರಿ.
ಹ್ಮ್ ಹ್ಮ್
ಒಂದ್ ಸಾರಿ ಹರಿದ್ರ ಒಂದ್ ಸಾವಿರಕ್ಕೂ ಜಾಸ್ತಿ ಬರ್ತದ್ರಿ.
ಹ್ಮ್
ಮತ್ತೊಂದ್ ಸಾರಿ ಹರಿದ್ರು ಮತ್ತೊಂದ್ ಸಾವಿರಕ್ಕೂ ಜಾಸ್ತಿ ಕಾಯಿ ಬರ್ತದ್ರಿ.
ಹ್ಮ್ ಹ್ಮ್ ತಾವು ಲಿಂಬೆ ಹಾಕೊಂಡ್ರೆ ಈಗ ಇದಕ್ಕೆ ರೋಗ ಯಾವ ಥರ ಬರ್ತಾವ ರೋಗ?
ಹೌದ್ರಿ. ರೋಗ ಅಂದ್ರ ಚಿಕ್ಕ ರೋಗ ಅಂತ ಬರ್ತತ್ರಿ.
ಹಾಂ ಹಾಂ ಹಾಂ
ಆ ಮತ್ತಳೆ ಆ ಸುಳಿ ಪುಚ್ಚ ಹುಳ ಅಂತ ಬರ್ತದ್ರಿ.
ಹ್ಮ್
ಅದು ಎಲಿ ಮುದ್ದಿ ಮಾಡಿ ಬಿಡುತ್ರಿ.
ಹ್ಮ್ ನಾ ಮುಟ್ರ.
ಮುಟ್ ರೋಗ ಅಂತ ಆಕತ್ರಿ ಅದ.
ಹಾಂ ಹಾಂ
ಮುಟ್ ರೋಗ ಆಕತ್ರಿ. ಸುಳಿ ಪುಚ್ಚ ಅಂದ್ರೆ ಎಲಿ ಸುತ್ತಿ ಬರ್ತರಿ ಅದ.
ಹ್ಮ್ ಹ್ಮ್
ಒಳಗ ಹುಳ ಇರ್ತತ್ರಿ ಅದ. ಅದು ಹುಳ ಬಂತಂದ್ರ ಆ ಚಿಗುರೆಲ್ಲ ಕಡ್ದ್ ಕೇಸಿಂತ್ರ ಆ ಹೂವ ಏನ್ ಕಾಯಿ ಬರ್ಲಾರ್ದಂಗ ಮಾಡ್ಬಿಡ್ತ್ರಿ.
ಹ್ಮ್ ಹ್ಮ್
ಅದನ್ನೊಂದು ನೋಡ್ಕೋಬೇಕ್ರಿ. ಒಳ್ಳೆ ಚಿಕ್ಕ ರೋಗ ಅಂತ ಬರ್ತೈತ್ರಿ.
ಹ್ಮ್
ಮತ್ತ ಕಾಯಿ ಸೈಜ್ ಬಂದಿಂದ ಸ್ವಲ್ಪ ಇಷ್ಟ್ ಕಾಯಿ ಆತಂದ್ರ ತಾಂಬ ರೋಗ ಅಂತ ಬರ್ತೈತ್ರಿ.
ಹ್ಮ್
ಅದು ಬಂದಂದ್ರ ಕಾಯಿಗೆ ರೇಟ್ ಡಿಮಾಂಡ್ ಏನೇ ಬರಲ್ರಿ.
ಬರ ಸಣ್ಣ ಆಕೈತೇನ್ರಿ ಅದು ಕಾಯಿ?
ಅಲ್ಲ, ಕಾಯಿ ದೊಡ್ಡ ಸೈಜ್ ಬರ್ತೈತ್ರಿ.
ಹಾಂ
ಅದ್ ಕಾಯಿಗೆ ಇದು ರೀಸನೇಬಲ್ ಇದು ಬರಲ್ರಿ. ಅದ ಸೈನಿಂಗ್ ಇರಲ್ರಿ.
ಹಾಂ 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 ಹಾಂ
ಕರಾಗ ಒಂದ್ ಕೆಟ್ಟ ಕಾಯಿಗೆ ಸೇಮ್ ಕಾಣ್ತದ್ರಿ.
ಕರೆಕ್ಟ್ ಕರೆಕ್ಟ್. ಹಾಂ
ಅದು ಒಟ್ಟ ರೋಗ ಬರಬಾರ್ದ್ರಿ.
ಹಾಂ
ಅದ್ ಐದ್ ಸಾವಿರ ರೂಪಾಯಿ ಲಿಂಬಿ ಮಾಡ್ತೈತಂದ್ರ ಒಂದ್ ಸಾವಿರ ರೂಪಾಯಿಗೆ ಯಾರು ಚೀಲ ಕೇಳಲ್ರಿ ಅವ್ರು.
ಓ ಹೋ.
ಹಿಂಗಾಗ್ಬಿಡ್ತಾರ. ಅದನ್ನ ಮೇನ್ ನೋಡ್ಕೋಬೇಕ್ರಿ.
ಆ ಮೇಜರ ಬರುವಂತ ರೋಗ ಯಾವ ತಿಂಗಳ ಹೆಚ್ಚು ಬರ್ತಾವ? ಮಳೆಗಾಲದಾಗ ಬರ್ತಾವ ಅಥವಾ ಬಿಸಿಗಾಲದಾಗ ಬರ್ತಾವ? ಯಾವ ಟೈಮ್ದಾಗ ಬರ್ತಾವ?
ಇಲ್ಲ, ತಂಪಿ ಜಾಸ್ತಿ ಬರ್ತರಿ, ಥಂಡಿ ಜಾಸ್ತಿ ಇರ್ತಲ್ರಿ, ಆ ಟೈಮ್ದಾಗ ಜಾಸ್ತಿ ಬರ್ತದ್ರಿ.
ಹಾಂ ಮಳೆಗಾಲ ಮುಂದ ನಂತರ ಹೊಸ ಚಿಗುರು ಸ್ಟಾರ್ಟ್ ಆದ್ಮೇಲೆ.
ಮಳೆಗಾಲ ಮುಗಿದ ನಂತರ ಚಗರಿ ಅಷ್ಟ ಆಕತ್ತಲ್ರಿ, ಆ ಟೈಮ್ದಾಗ ಬರ್ತದ್ರಿ.
ಹಾಂ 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 ಓಕೆ, ಯಾವ ಥರ ನಿರ್ವಹಣೆ ಮಾಡ್ತಾರೆ ಮತ್ತೆ?
ಆ ತರ ಅಂದ್ರೆ ಇಲ್ಲಿ ಔಷಧ ಎಲ್ಲ ನಾವು ಹೋಗಿ ಇಂಥದ್ ಹಿಂಗ್ ರೋಗ ಬರ್ತೈತ್ರಿ ಹೋಗಿ ತೋರಿಸ್ತೇವ್ರಿ.
ಹ್ಞೂ
ರೋಗ ಅಂತ ಅಂದ್ಕೂಡ್ಲೆ ಅದಕ್ಕ ಆ ಪ್ರಕಾರ ಔಷಧ ಕೊಡ್ತಾರಲ್ಲ, ಅದನ್ನ ಕಂಟಿನ್ಯೂ ಕಂಪಲ್ಸರಿ ಒಂದ್ ಸರಿ ಅಥವಾ ಎರಡ್ ಸರಿ ಹೊಡಿಯಬೇಕ್ರಿ ಬಿಡದೆ.
ಹಾಂ
ಅವ್ರ ಎಷ್ಟ್ ಸಲ ಹೇಳ್ತಾರ ಅಷ್ಟ್ ಸಲ ಹೊಡೆದಾಗನೇ ಒಂದು ರೋಗ ಕಂಟ್ರೋಲ್ ಆಕತ್ರಿ.
ಹಾಂ ಹಾಂ
ಇಲ್ಲ ಅಂದ್ರೆ ಇದಕ್ಕೂ ರೋಗ ಜಾಸ್ತಿ ಇರ್ತದ್ರಿ, ಜಲ್ದಿ ಕಂಟ್ರೋಲ್ ಆಗಲ್ರಿ ಇದು.
ಹಾಂ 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 ಈ ಒಂದು ಎಕರೆಗೆ ಮಾಡ್ಬೇಕಾದ್ರೆ ಖರ್ಚು ಎಷ್ಟೈತೆ ಸರ್ ಇದು ಲಿಂಬು?
ಎಕರೆಕ್ ಒಂದ್ ಐವತ್ ಸಾವಿರ ಮಟ್ಟ ಖರ್ಚು ಬರ್ತದ್ರಿ.
ಸೊ ಹಾಂ
ಅಲ್ಲ, ಅದ ಪೀಕ್ ಬರುವಾಗಲಿ ಯಾವಾಗಲಿ ಯಾಕ ಗೊಬ್ಬರ ಔಷಧ ಎಲ್ಲ ಮಾಡ್ಬೇಕಾರ ಒಂದ್ ಐ ಎಕರೆಕ್ ಐವತ್ ಸಾವಿರ ರೂಪಾಯಿ ಖರ್ಚು ಬರ್ತದೆ.
ಹ್ಞೂ ಹ್ಞೂ ಈಗ ತಾವು ಖರ್ಚು ಎಷ್ಟು ಮಾಡ್ತೀರಿ ವರ್ಷಕ್ಕೆ ಇದಕ್ಕೆ?
ಅಲ್ಲ, ವರ್ಷಕ್ಕೆ ಒಂದ್ ಲಕ್ಷ ರೂಪಾಯಿ ಮೇಲೆ ಹೋಗತ್ರಿ ನಂದು ಖರ್ಚಿಗೆ.
ಖರ್ಚು ರೀ ತಾವು ಇಳುವರಿ ಎಷ್ಟು ತೆಗಿತೀರಿ ವರ್ಷ
ಹ್ಞೂ, ಇಳುವರಿ ಎರಡರಿಂದ ಮೂರ್ ಲಕ್ಷ ಮಟ್ಟ ಬರ್ತದ್ರಿ ವರ್ಷಕ್ಕೆ ರೀ.
ವರ್ಷಕ್ಕೆ ರೀ? ಹಾಂ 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 ಹಾಂ
ಮತ್ತೆ ರೇಟ್ ಇತ್ತಂದ್ರ ಐದ್ ಲಕ್ಷವರೆಗೆ ಆಕತ್ರಿ. ಇಷ್ಟೊಳಗ ಐದ್ ಲಕ್ಷ ರೂಪಾಯಿ ಆಗೈತ್ರಿ ನಂದು ಹೋದ ವರ್ಷ.
ಹಾಂ ಹೌದು ಸರ್.
ಈ ಸರಿ ಒಂದ್ ಸ್ವಲ್ಪ ರೇಟು ಇಲ್ಲ, ಮತ್ ಇಲ್ಲ ಅಂದ್ರು ಮೂರ್ ಲಕ್ಷ ರೂಪಾಯಿ ಆಗ್ಯದ್ರಿ.
ಹ್ಮ್ ಹ್ಮ್
ಈ ಸದ ಮಾಲ್ ಹರಿದ್ ಮಾರಿ ಒಂದ್ ದೇಡ್ ಲಕ್ಷ ರೂಪಾಯಿ ಮಾಲ್ ಐತ್ರಿ ಇನ್ನು ಹೊಲದಲ್ಲಿ.
ಹ್ಮ್ ಹ್ಮ್. ತಾವು ದಿನಾ ಕೊಯ್ತೀರ, ಹೆಂಗೆ ಮಾಡ್ತೀರಿ?
ಅಲ್ಲ, ನಾನು ರೇಟ್ ಇತ್ತಂದ್ರ ದಿವ್ಸಾಲು ಇಲ್ಲ, ಒಂದ್ ವಾರದಲ್ಲಿ ಮೂರ್ ದಿವಸ ಬಿಜಾಪುರ ರೇಟ್ ಇರ್ತದ್ರಿ. ಸವಾಲ್ ರೀ, ನಾ ಸವಾಲ್ ಓದ್ಕ ಬಿಡ್ತಾರೆ, ಐದ್ ಸಾವಿರ ರೂಪಾಯಿ ನಾಲ್ಕ್ ಸಾವಿರ ರೂಪಾಯಿ ಮಾರ್ತದ್ರಿ ಅಲ್ಲಿ.
ಹಾ ಹ್ಮ್ ಹಾ ಹಾ
ಮತ್ತೆ ರೇಟ್ ಕಡಿಮೆ ಇತ್ತು, ನಾನು ಇಲ್ಲೇ ತಗೊಂಡ್ ಹೋದ್ನಿ ಅಂದ್ರೆ ದಿವ್ಸಕ್ಕೆ ಮೂರ್ ಸಾವಿರ ಎಷ್ಟು ತಗೊಂಡ್ಬರ್ತಾರೆ.
ಹ್ಮ್ ಮಾರ್ಕೆಟ್ ಎಲ್ಲಿ ಮಾಡ್ತಾರ ನೀವು? ಇಲ್ಲಿ ಬಾಗಲಕೋಟೆ ಹೋಗ್ತಾರೆ ಹೆಂಗೆ?
ಅಲ್ಲ, ನಾ ಬಾಗಲಕೋಟೆ ಹೋದ್ರು ನಾನು ಅಂಗಡಿ ಅಂಗಡಿ ಹಾಕಿ ಬಿಡ್ತೇನೆ.
ಹಾ ಹಾ
ಹೋಟೆಲ್ಗಳು ಇದಾರೆ, ನಾನೆಲ್ಲ ಹೋಟೆಲ್ಗಳಿಗೆ ಲಿಂಬೆಹಣ್ಣು ಕೊಡ್ತೇನೆ.
ಹಾ ಹಾ ಹಾ
ಮತ್ತೆ ಕೂತ ಬೀದಿ ವ್ಯಾಪಾರ ಮಾಡ್ತಾರಲ್ಲ, ಅವ್ರಿಗೆ ಇಲ್ಲಿ ಹಣ್ಣು ಹಾಕ್ತೇನೆ ನಾನು ಮಾರೋರಿಗೆ.
ಮಾ ಹಾ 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 ಹಾ
ಎರಡ್ ನೂರು ರೂಪಾಯ್ದು, ಮುನ್ನೂರು ರೂಪಾಯ್ದು, ನೂರು ರೂಪಾಯ್ದು ಅವ್ರು ಎಷ್ಟು ತಗೋತಾರ ಅಷ್ಟು ಹಾಕಿ ಬಂದ್ಬಿಡ್ತಾರೆ.
ಹಾ ಹಾ ಹಾ.
ಹಿಂಗಾಗಿ ನಾನು ಚೀಲ ಗಂಟ್ಲೆ ನಿಂಬೆಹಣ್ಣು ಖಾಲಿ ಮಾಡ್ತೇನೆ ರೀ.
ತಾವು ದಿನಾ ಮೂರು ದಿವ್ಸಕ್ಕೊಮ್ಮೆ ಹೋದ್ರು ನೀವು ತಾವು ಎಷ್ಟು ಎಷ್ಟು ಚೀಲ ಕೊಯ್ತೀರಿ ಇಲ್ಲಿ?
ನಾನು ಎರಡು ದಿವ್ಸಕ್ಕೆ ಒಂದ್ ಚೀಲ ಅಂತೂ ಕಂಪಲ್ಸರಿ ಒಯ್ತಾರೆ.
ಹಾ ಹಾ
ವಾರದಲ್ಲಿ ಮೂರ್ ಚೀಲ ಅಥವಾ ನಾಲ್ಕು ಚೀಲ ಕಂಪಲ್ಸರಿ ಲಿಂಬೆಹಣ್ಣು ಒಯ್ತಾರೆ ಅಷ್ಟು.
ಹ್ಮ್ ಹ್ಮ್ ಹ್ಮ್. ಈ ಲಿಂಬಿ ಕೃಷಿ ಮಾಡೋದ್ರಿಂದ ಲಾಭ ಐತೆ ಅಥವಾ ಲುಕ್ಸಾನ್ ಐತ್ರಿ?
ಅಲ್ಲ, ಇದರಿಂದ ಲಾಭ ಐತ್ರಿ. ಅದಕ್ಕಾಗಿ ಮತ್ತೆ ಅಲ್ಲಿಗೆ ಒಂದು ನೂರು ಗಿಡ ಹಚ್ಚಿನ್ರಿ ನಾನು ಮತ್ತೆ.
ಮತ್ತೆ ಎಕ್ಸ್ಟ್ರಾ ನೂರು ಗಿಡ ಹಚ್ಚಿರಿ?
ಯಾಕಂದ್ರೆ ಎಷ್ಟ ನೂರು ಗಿಡ ಹಚ್ಚಿನ್ರಿ.
ಹ್ಮ್ ಲಾಭ ಒಂದು ಯಾವ ಥರ ಲಾಭ ಸರ್?
ಅಲ್ಲ, ಇದು ಕಬ್ಬಿಂದಾದ್ರೂ ವರ್ಷ ಮಟ್ಟ ಕಾಯ್ಬೇಕ್ರಿ.
ಹ್ಮ್
ಇದು ನಮಗೆ ಯಾವಾಗ ಬೇಕಾದಾಗ ದುಡ್ಡು ಸಿಗತೈತೆ.
ಹ್ಮ್
ದುಡ್ಡು ಸಿಗತೈತೆ ಇದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಸಿಗತ್ತಲ್ಲ.
ಹ್ಮ್
ಇದು ಬಂತಂದ್ರ ಒಂದೊಂದ್ ಲಕ್ಷ ರೂಪಾಯಿ ಗಂಟ್ಲೆ ಒಂದ್ ಮೂರ್ ಸಲ ಹರಿದ್ರು ಮೂರ್ ಲಕ್ಷ ನಾಲ್ಕು ಲಕ್ಷ ರೂಪಾಯಿ ದುಡ್ಡು ಆಕತ್ರಿ.
ಹ್ಮ್
ಹಿಂಗಾಗಿ ಇದರಿಂದ ಲಾಭ ಇದೆ ರೀ.
ಹ್ಮ್ ಹ್ಮ್. ಈ ಲಿಂಬೆ ಕೃಷಿ ಬಗ್ಗೆ ರೀ ಈಗ ಒಂದಷ್ಟು ರೈತರಿಗೆ ಮಾಹಿತಿ ಇರಂಗಿಲ್ಲ, ಈಗ ಹೊಸಾಗಿ ಮಾಡ್ತಿರ್ತಾರ.
ಹ್ಞೂ ರೀ, ಹೌದ್ರಿ ಹೌದ್ರಿ.
ಮತ್ತೆ ಅವತ್ತು ಅವ್ರು ಯಾವ ಥರ ಮಾಡ್ಕೋಬೋದು ಲಿಂಬೆ?
ಅವ್ರ ಯಾವ ತರ ಅಂದ್ರೆ ಒಂದ್ ನಿಂಬೆ ಗಿಡ ಹಚ್ಕೋಬೇಕು, ಅವ್ನ ಇಷ್ಟಿಷ್ಟು ಫೂಟಿಗೆ ಅಂತ ಹಚ್ಬೇಕ್ರಿ.
ಹಾಂ
ಭೂಮಿ ಜಾಸ್ತಿ ಇತ್ತಂದ್ರ ಇಪ್ಪತ್ ಫೂಟ್ ಹಚ್ಚಿರು ಅಡ್ಡಿಲ್ರಿ.
ಹ್ಮ್
ಭೂಮಿ ಕಡಿಮೆ ಐತಿಪ್ಪ, ನಾವು ಸ್ವಲ್ಪ ಐತಿ ಅದ್ರಾಗ ಗಿಡ ಜಾಸ್ತಿ ಹಚ್ಚಿ ನಾವ್ ಸರಿಯಾಗಿ ಬೆಳ್ಕೋಬೇಕಂತಂದ್ರ ಹದಿನೈದು ಫೂಟ್ ಹದಿನೆಂಟು ಫೂಟ್ ಹಚ್ಚಿದ್ರು ನಡೀತದ್ರಿ.
ಹ್ಮ್
ಹದಿನೈದು ಫೂಟ್ ಹದಿನೆಂಟು ಫೂಟ್ ಹಚ್ಚಿದ್ರ ಒಂದ್ ಎಕರೆದಾಗ ನೂರ ಇಪ್ಪತ್ತು ಗಿಡ ಕುಂದಿರ್ತದ್ರಿ.
ಹ್ಮ್ ಹ್ಮ್
ಅಟ್ ಜಾಸ್ತಿ ಕೂತು ಅಂದ್ರ ಅವ್ನ ದಿವಸಾಲ ಪದ್ಧತಿ ಗುಂಡಕ್ ನೀರ್ ಬೀಳುವಂಗ ನಾ ವಾರದಲ್ಲಿ ಅವ್ರಿಗೆ ಪಾಳೆ ಇರ್ತದ್ರಿ. ನಾಲ್ಕು ದಿವ್ಸಕ್ಕರ ಬಿಡ್ಲಿ, ಆರ್ ದಿವ್ಸಕ್ಕರ ಬಿಡ್ಲಿ, ಕಂಪಲ್ಸರಿ ಆ ಟೈಮ್ ನೀರ್ ಬಿಡ್ಬೇಕ್ರಿ. ನೀರ್ ಬಿಡ್ಕೋತ ಗೊಬ್ಬರ ಅದು ಸರಿಯಾಗಿ ಒಂದ್ ಗಿಡಕ್ಕ ಒಂದೊಂದ್ ಹೆಡಿಗೆ ಪುಟ್ಟಿ ಗೊಬ್ಬರ ಹಾಕ್ಬೇಕು. ಅಷ್ಟ್ ಲಾಭ ಬರ್ತದ್ರಿ ಇದು.
ಅಷ್ಟ ಹ್ಮ್ ಲಾಭ ಯಾವ ಥರ ಲಾಭ ಸರ್?
ಅಂದ್ರೆ ಇದು ಕಂಟಿನ್ಯೂ ಇವತ್ತು ದುಡ್ಡು ಇಲ್ಲಪ್ಪ ಅಂದ್ರು ಹೋಗಿ ಮಾರ್ಕೆಟಿಗೆ ಒಂದ್ ಚೀಲ ಹೋದ್ರು ಮೂರ್ ನಾಲ್ಕು ಸಾವಿರ ರೂಪಾಯಿ ದುಡ್ಡು ಬರ್ತದ್ರಿ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಇದಕ್ಕೆ ಹೌದಪ್ಪ ತಗೊಂಡ್ ಹೋದೆವು, ಆ ರೇಟ್ ಇಲ್ಲ, ಉಳ್ಳಾಗಡ್ಡಿ ಐತಿ ಚಲಿ ಬಂದೇವು ಅನ್ನುವಂಥದ್ದು ಇಲ್ಲ ಇದನ್ನೆಲ್ಲ.
ಹ್ಮ್ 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 ಅಂದ್ ಪ್ರತಿಯೊಬ್ಬರು ಯೂಸ್ ಮಾಡತ್ತಾರ, ಪ್ರತಿಯೊಬ್ಬರು ಬೇಕು.
ಪ್ರತಿಯೊಬ್ರು ಯೂಸ್ ಮಾಡ್ತಾರೆ. ಬೇಕಾದ್ರೆ ಮಳೆಗಾಲ ಇರ್ಲಿ ಬೇಸಿಗೆ ಇರ್ಲಿ, ಬೇಸಿಗೆಯಲ್ಲಿ ತೀರು ಹತ್ತು ರೂಪಾಯಿ ಒಂದೊಂದ್ ಸೈಜ್ ಲಿಂಬೆಹಣ್ಣು ಹೋಗ್ತದ್ರಿ.
ಹ್ಮ್ ಹ್ಮ್
ಹಿಂಗಾಗಿ ಹತ್ತು ಸಾವಿರ ಮಟ್ಟ ರೇಟ್ ಮಾರ್ತದ್ರಿ ಮತ್ತೆ ಬೇಸಿಗೆಯಲ್ಲಿ ಒಂದ್ ಚೀಲಕ್ಕೆ.
ಈಗ ರೋಗ ರೋಗ ಯಾವ ಬರ್ತಾವ ಸರ್ ಅದಕ್ಕೆ?
ರೋಗ ಅಂದ್ರೆ ಇದಕ್ಕೆ ಮುಟ್ ರೋಗ ಅಂತ ಬರ್ತದ್ರಿ.
ಹ್ಮ್
ಅದು ಸುಳ್ಳಿ ಪುಚ್ಚಿ ಹುಳ ಅಂತ ಹುಡ್ತದೆ.
ಹ್ಮ್
ಅದು ಬಂತಂದ್ರ ತುದಿ ಎಲ್ಲ ಕಡ್ದ್ ಕೆಸಿಂದ್ರ ಹೂವೇ ಬರಂಗಿಲ್ಲ, ಚಿಗುರ್ ಬರಂಗಿಲ್ಲ, ಎಲ್ಲ ಕಡ್ದ್ ನಾಶ ಮಾಡಿ ಬಿಡ್ತಾರೆ.
ಹ್ಮ್ ಹ್ಮ್ ಮತ್ ಹ್ಮ್
ಅದಕ್ಕಾಗಿ ಒಂದು ಔಷಧಿ ಇರ್ತತ್ರಿ. ಒಳ್ಳೆ ಮತ್ತೆ ಕಾಯಿ ಬರ್ತಾರೆ, ಕಾಯಿ ಬಂದ ಕೂಡಲೇನ ತಾಂಬೂರ್ ರೋಗ ಅಂತ ಬರ್ತದೆ, ಪೂರ ಹಳದಿ ಆಗಿಬಿಡುತ್ತೆ ಕಾಯಿ ಮೇಲೆ.
ಹ್ಮ್ ಹ್ಮ್
ಅದು ಕೆಟ್ಟ ಕಾಯಿಗೆ ಸೇಮ್ ಕಾಣ್ತದ್ರಿ.
ಹ್ಮ್ ಹ್ಮ್
ಐದ್ ಸಾವಿರ ರೂಪಾಯಿ ಬಜಾರ್ದಲ್ಲಿ ಮಾರ್ಕೆಟ್ ಮಾರಿದ್ರು ಇದು ಒಂದ್ ಸಾವಿರ ರೂಪಾಯಿ ಯಾರು ತಗೊಳಲ್ರಿ, ಆ ಸೇಮ್ ಆಗ್ಬಿಡುತ್ರಿ.
ಓಹೋ
ಅದನ್ನ ಕಂಟ್ರೋಲ್ ನೋಡ್ಕೋಬೇಕ್ರಿ. ಮತ್ತೆ ನೀರ ಜಾಸ್ತಿ ಆಗ್ಬಾರ್ದ್ರಿ, ವಾರಕ್ಕೊಂದ್ಸಾರಿ ನೀರ್ ಬಿಡ್ಬೇಕ್ರಿ ಬೇಸಿಗೆಯಲ್ಲಿ.
ಹ್ಮ್ ಅದು ಬಿಸಿಗಾಲದಾಗ
ಮಳೆಗಾಲದಲ್ಲಿ ಅಂತೂ ನಾವು ಮಳಿ ಆಕತಿ, ಅದ್ರ ಮ್ಯಾಗ ಒಟ್ಟ ನೀರ್ ಬಿಡಲ್ರಿ.
ಸರ್ ಮಳೆ ಹಾಂ ಹಾಂ
ಅವಾಗ ದೀಪಾವಳಿ ಚಟ್ಟಿ ಅಮಾವಾಸ್ಯವರೆಗೂ ಒಟ್ಟ ನೀರ್ ಬಿಡಲ್ರಿ. ಅಲ್ಲಿವರೆಗೆ ಅದ ಇದೇ ಮಳೆ ನೀರಿನ ಮೇಲೆ ಸರಿಯಾಗಿ ಬರ್ತದ್ರಿ. ಮತ್
ಇದಕ್ಕೆ ರೋ ರೋಗಗಳು ಜಾಸ್ತಿ ಯಾವ್ದಿಂದ ಬರ್ತಾವ?
ರೋಗ ಅಂದ್ರೆ ಚಳಿಗಾಲದಾಗ ಜಾಸ್ತಿ ಬರ್ತದ್ರಿ, ತಂಪಿಗ್ರಿ.
ಹಾ, ತಂಡಿ ತಂಡಿದಿಂದ ಅವಾಗ ಸ್ಟಾರ್ಟ್ ಆಕತಿ ಹೂ ಬಿಡೋದು.
ಹಾ, ಥಂಡಿಯಿಂದ ಜಾಸ್ತಿ ಬರ್ತದ್ರಿ. ಅಲ್ಲ, ಹೂ ಬಿಡುದು ಅದ ಟೈಮ್ದಾಗ ಇರ್ತದ್ರಿ.
ಹ್ಮ್.
ಆ ಟೈಮ್ದಾಗ ಹೂ ಬಿಡ್ತೆ ಅಂದ್ರ ಬೇಸಿಗೆಯಲ್ಲಿ ಮಾಲ್ ಬರ್ತದ್ರಿ.
ಮತ್ತ ಅದ ಟೈಮ್ ನಾವು ಹೆಚ್ಚು ಜೋಕೆ ಮಾಡ್ಬೇಕದ.
ಅವಾಗ ಜೋಕಿ ಮಾಡ್ಬೇಕ್ರಿ.
ಹ್ಮ್
ಹೂನು ಉದುರ್ಬಾರ್ದು, ಅದು ಚಿಗುರು ಬಂದು ಚಿಗುರು ಕಡಿಬಾರ್ದು.
ಹ್ಮ್
ತಪ್ಪಲು ಮತ್ತೆ ಗಿಡಕ್ಕೆ ಜಾಸ್ತಿ ಬೇಕ್ರಿ ಆ ಟೈಮ್ದಲ್ಲಿ.
ಹ್ಮ್ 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 ಹ್ಮ್.
ಅದಕ್ಕಾಗಿ ಅದೇನು ಕಡಿಲಾರ್ದಂಗ ಇದು ಆಗ್ಲಾರ್ದಂಗ ನೋಡ್ಕೋಬೇಕ್ರಿ.
ಅವಾಗ ಎರಡು ತಿಂಗಳು ನೀವು
ಎರಡ್ ತಿಂಗಳು ಸರಿಯಾಗಿ ನೋಡ್ಕೊಂಡ್ಬಿಟ್ರೆ ಮತ್ತ ನಾಲ್ಕೈದ್ ತಿಂಗಳಂತೂ ನಿಶ್ಚಿತವಾಗಿ ಆರಾಮದಿಂದ ಕಾಯಿ ಹರಿಬಹುದು ಮುಂದೆ ಹೋಗಿ, ಹಿಂಗಿರ್ತದ್ರಿ.
ಮತ್ತೊಂದ್ ಏಳೆಂಟು ತಿಂಗಳು ನೀವು ಆರಾಮ್ ನಿಶ್ಚಿಂತೆ. ಹ್ಮ್ ಹ್ಮ್ ಹ್ಮ್. ಈ ಹೊಸದಾಗಿ ಈಗ ಲಿಂಬಿ ತೋಟ ಮಾಡ್ತಿರ್ತಾರೆ, ಹೊಸ ಏನೋ ಪ್ಲಾನ್ ಮಾಡ್ಕೊತಿರ್ತಾರೆ, ಅವ್ರಿಗೆ ಯಾವ ಥರ ಯಾವ ಥರ ಹಚ್ಕೋಬೇಕು, ಏನ್ ಹೆಂಗೆ ಯಾವ ಥರ ಹಚ್ಕೋಬೇಕು?
ಹೌದ್ರಿ. ಹ್ಞೂ. ಅಲ್ಲ, ಸೈಜ್ ಇಪ್ಪತ್ತು ಇಪ್ಪತ್ತು ಭೂಮಿ ಜಾಸ್ತಿ ಇದ್ರೆ ಹಚ್ಕೊಂಡ್ರಂತೂ ಬಾಳ ಅನುಕೂಲ ರೀ.
ಹ್ಮ್
ಒಂದ್ ಎಕರೆಗೆ ಒಂದ್ ಶಂಬರ್ ಗಿಡ ಕುಂದಿರ್ತದ್ರಿ.
ಹ್ಮ್.
ಅಷ್ಟ್ ಕುಂದಿರ್ತದ ಅಂದ್ರ ಅದು ಒಂದ್ ಐದ್ ವರ್ಷ ಬೆಳೆಸಿದ್ರೆ ಅದ್ ಮುಂದ ಒಂದ್ ನಾಲ್ಕ್ ಲಕ್ಷ ಐದ್ ಲಕ್ಷ ರೂಪಾಯಿ ಒಂದ್ ಎಕರೆದಲ್ಲಿ ಸಿಗ್ತದ್ರಿ. ಐದ್ ವರ್ಷವರೆಗೆ ಪೀಕ್ ಬರಂಗಿಲ್ಲ, ಐದ್ ವರ್ಷಕ್ಕೆ ಸ್ಟಾರ್ಟ್ ಆಗತ್ರಿ.
ಹಾ, ಹಚ್ಚಿದ ಐದು ವರ್ಷಕ್ಕೆ ಸ್ಟಾರ್ಟ್ ಆಗತ್ತೆ. ಹಾ ಹಾ ಹಾ.
ಮತ್ತ ಅಲ್ಲಿವರೆಗೂ ಇದನ್ನ ಹಂಗ ಬಿಡುದು ಏನಂತ ಕೇಸಿಂದ ಒಳಗ ಮಿಶ್ರ ಬೆಳೆ ಬೇಕಾದ್ ಬೆಳ್ಕೋಬಹುದ್ರಿ.
ಹ್ಮ್ ಹ್ಮ್ ಐದು ವರ್ಷ ಮಟ್ಟ
ಐದ್ ವರ್ಷ ರೀ. ಗೋಧಿ, ಕಡ್ಲಿ, ಹೆಸರು, ಇಂಥದ್ ಏನ್ ಶೇಂಗಾ, ಇಂಥದ್ ಏನ್ ಬೇಕಾದ ಒಳಗ ಮಿಶ್ರ ಬೆಳೆ ಬೆಳ್ಕೋಬಹುದ್ರಿ.
ತಾವು ತಾವು ಏನೇ ಮಾಡ್ಕೊಂಡಿರಿ?
ನಾನ್ ಫಸ್ಟ್ ಬದನಿ ಕಾಯಿಪಲ್ಯ ಎಲ್ಲ ಹಚ್ಚಿದ್ರಿ ಒಳಗ.
ಹ್ಮ್
ನಾಲ್ಕು ವರ್ಷ ಕಾಯಿಪಲ್ಯನೇ ಬೆಳೆದೇನ್ರಿ ಇದ್ರಲ್ಲಿ.
ಹಾ ಹಾ ಹಾ.
ವರ್ಷಕ್ಕೆ ಒಂದ್ ಲಕ್ಷ ದೇಡ್ ಲಕ್ಷ ರೂಪಾಯಿ ಕಾಯಿಪಲ್ಯದ ಮಾಡೀನ್ರಿ ನಾನು.
ಹ್ಮ್
ಮಾಡ್ಕೋತ ಮಾಡ್ಕೋತ ಈಗ ಗಿಡ ದೊಡ್ಡ ಅದಾವಲ್ಲ, ಈಗ ಅದನ್ನ ಬಿಟ್ಟಿನಂದ್ರು ತಳಗ್ ಮತ್ತೊಂದ್ ಎಕರೆ ಹಚ್ಚಿನ್ರಿ ನಾನು.
ಹ್ಮ್. ಮತ್ತೊಂದು ಎಕ್ಸ್ಟ್ರಾ.
ಮತ್ತ ನೂರ್ ಗಿಡ ಹಚ್ಚಿನಿ.
ಹ್ಮ್
ಅದ್ರಲ್ಲಿ ನಾ ಕಾಯಿಪಲ್ಯ ಬೆಳ್ಕೋತ ಹೋಗ್ತೀನ್ರಿ. ಈಗ ಇದ್ರ ಜೋಡಿ ಅದನ್ನು ಕೂಡ ತಗೊಂಡ್ ಬಂದೆ ಅಂದ್ರ ಒಂದ್ ಎರಡ್ ಸಾವಿರ ಮೂರ್ ಸಾವಿರ ರೂಪಾಯಿ ಆರಾಮ್ ಬರ್ತದ್ರಿ.
ಹ್ಮ್ ಹ್ಮ್. ಇದು ವರ್ಷದ ಆದಾಯಕ್ಕಿಂತ ಇದು ದಿವಸದ ಆದಾಯ ಬೇರೆ.
ಅದಕ್ಕಿಂತ ಇದು ದಿವಸದ ಆದಾಯನೇ ಬೇರೆ ಇದೆ, ಆದಾಯ ಬೇರೆ ಇದೆ.
ಹ್ಮ್.
ಅದು ವರ್ಷಕ್ಕ ಮೂರ್ ಲಕ್ಷ ಅದ ಬರ್ತದಲ್ಲ, ಅದು ಬಂದದ್ದೇ ಬೇರೆ. ಇದು ದಿವಸ ಹೋದ ಆದಾಯನೇ ಬೇರೆ ಬರ್ತದ್ರಿ.
ಅಂದ್ರೆ ರೈತ ಸಮಗ್ರವಾದ ಬೆಳೆಯೋ ಬೆಳೆಯೋಸು ಒಳ್ಳೇದು.
ಬೆಳೆ ಒಳ್ಳೇದ್ರಿ.
ಹ್ಮ್
ಮತ್ತೆ ಈಗ ಬೇರೆ ಪೀಕ್ ಹಾಕಿದ್ವಿ ಅಂದ್ರ, ಕಬ್ಬ ಹಚ್ಚಿದ್ವಿ ಅಂದ್ರ ಕಬ್ಬಿಂದ ಏನು ಬರಲ್ರಿ. ವರ್ಷವರೆಗೆ ಹಾಕ್ಬೇಕು, ವರ್ಷ ಕಟಾವ್ ಆದ ನಂತರ ಒಂದ್ ಸಾರಿ ಬಿಲ್ ಬರ್ತತೆ.
ಹ್ಮ್.
ಅದು ಎಕರೆಗೆ ಒಂದ್ ಐವತ್ತು ಟನ್ ಆದ್ರೆ ದೇಡ್ ಲಕ್ಷ ರೂಪಾಯಿ ಬರ್ತದ್ರಿ. ಇದು ಹಂಗಲ್ಲ, ಇದು ಕಂಟಿನ್ಯೂ ಒಟ್ಟ ರೇಟ್ ಇದ್ದಾಗ ಇಲ್ಲಾದಾಗ ಯಾವತ್ತು ವರ್ಷಾನುಗಟ್ಲೆ ನಿಂಬೆ ಇರ್ತದ್ರಿ, ಕಂಟಿನ್ಯೂ ಲಿಂಬೆ ಇರ್ತದೆ.
ಕಂಟಿನ್ಯೂ ಒಂಥರ ಮನ್ಯಾಗ ಎಮ್ಮೆ ಹೈನ್ ಇದ್ದಂಗೆ.
ಎಮ್ಮೆ ಏನ್ ಇದ್ದಂಗ್ರಿ, ಎಮ್ಮೆ ಏನಿನ ಅದು ಕಟ್ ಆಗ್ಬೋದ್ರಿ, ಇದು ಒಟ್ಟ ಆಗಂಗಿಲ್ಲ.
ಹಾ. ಹ್ಮ್ ಹಾ
ಯಾವತ್ತೂ ಇದ್ದಿದ್ದೇ ಇದೆ. ಯಾವಾಗ ಐದ್ ವರ್ಷ ಆರು ವರ್ಷಕ್ಕೆ ಚಾಲು ಆಯ್ತಂದ್ರ ಕಂಟಿನ್ಯೂ ಗಿಡ ಹೋಗುವವರೆಗೂನು ಇವತ್ತಿಲ್ಲ ಅನ್ನಂಗಿಲ್ರಿ.
ಹ್ಮ್. ಬೇಕು ರೊಕ್ಕ ಬೇಕಾದಾಗ ಗಪ್ ಮತ್.
ಬೇಕಾದಾಗ ಹರ್ಕೊಂಡೋಗಿ ತಗೊಂಡೋಗಿ ದುಡ್ಡು ತಗೊಂಡ್ಬರ್ಬೋದು.
ಹ್ಮ್. ಒಂಥರ ಬ್ಯಾಂಕ್ ಇದ್ದಂಗೆ ನಿಮ್ಗೆ.
ಬ್ಯಾಂಕ್ ಇದ್ದಂಗ್ರಿ ಇದು. ಇನ್ನೊಬ್ರನ್ನ ಕೇಳ್ಬೇಕನ್ನಂಗಿಲ್ಲ, ಸೀದಾ ತಗೊಳ್ದು ಓಕೆ ತಗೊಂಬಂದ್ಬಿಡು ದುಡ್ಡು ಬೇಕಾದ್ರೆ.
ಸೈಜ್ ನಿಮ್ಮದು ಸೈಜ್ ಎಲ್ಲ ಜವಾರಿ ಜವಾರಿ ಐತ್ರಿ, ಸ್ವಲ್ಪ ಸೈಜ್ ದೊಡ್ಡದೈತಿ ನಿಮ್ದು.
ಜವಾರಿ ಇದೆ. ಸೈಜ್ ದೊಡ್ಡದಂದ್ರೆ ನಾ
ಮತ್ತೆ ಆ ಜವಾರಿ ಸೈಜ್ ಸಣ್ಣ ಇರ್ತೈತಿ, ದೊಡ್ಡದೈತಿ. ಈ ಹೈಬ್ರಿಡ್ ಇದ್ದು ಇಷ್ಟು ದೊಡ್ಡ ಬರ್ತಾವ್ರಿ ನಿಮ್ಮ.
ಅದ್ ಹೈಬ್ರಿಡ್ ಇದೆ ಬೇರೆ ರೀ. ಆ ಹೈಬ್ರಿಡ್ ಅಂತೂ ತೀರಾ ದೊಡ್ಡದ್ ಬರ್ತದೆ.
ಹಾ ಹಾ.
ಇದು ನಮ್ದು ಜವಾರಿ ಇದೆ.
ಹ್ಮ್
ಜವಾರಿ ಒಳಗ ನಮ್ಮ ಭೂಮಿಗೂ ದೊಡ್ಡದಾಗ್ತದ್ರಿ.
ಹ್ಮ್ ಹ್ಮ್
ನಾವು ಮೇಂಟೈನ್ ಮಾಡೋದ್ರ ಮೇಲೆ ದೊಡ್ಡದಾಗ್ತದ್ರಿ.
ಹ್ಮ್
ಗೊಬ್ಬರ ಅದು ನಾವು ವರ್ಷಕ್ಕೆ ಒಂದ್ಸರಿ ಹಾಕಂಗಿಲ್ಲ, ಎರಡ್ ಸಾರಿ ಗೊಬ್ಬರ ಹಾಕ್ತೇವ್ರಿ.
ಹ್ಮ್ ಹ್ಮ್
ತಿಪ್ಪಿ ಗೊಬ್ಬರನ ಹಾಕ್ತೇವು, ಮತ್ತೆ ಕುರಿ ಗೊಬ್ಬರನ ಹಾಕ್ತೇವ್ರಿ ಜಾಸ್ತಿ.
ಹ್ಮ್.
ಇದರಿಂದ ಕಾಯಿ ಸೈಜ್ ಬರ್ತದ್ರಿ.
ಹ್ಮ್ ಹ್ಮ್
ಮತ್ ಸರ್ಕಾರ ಗೊಬ್ಬರ ಅದ್ ಹಾಕಿದ್ರೆ ಆ ಕಾಯಿ ಕೆಡ್ತದ, ನಮ್ ಕಾಯಿ ಕೆಡಲ್ಲ.
ಹ್ಮ್
ಒಟ್ಟ ಸರ್ಕಾರ ಗೊಬ್ಬರ ಹಾಕಿದ್ರೆ ಕಾಯಿ ಕೆಡ್ತದ್ರಿ, ಅದಕ್ಕ ಕಾಯಿ ಸೈಜ್ ಬರ್ತದೆ, ಜಲ್ದಿ ಕಟ್ಟಿ ಬಿಡ್ತದೆ, ಒಂದೇ ಸಾರಿ ಬರ್ತದೆ.
ಹ್ಮ್ ಹ್ಮ್
ಇದು ನಮ್ದು ಹಂಗಲ್ಲ, ಕಂಟಿನ್ಯೂ ಕಾಯಿ ಇರ್ತದೆ, ಆ ಸೈಜ್ ಕಾಯಿ ಬರ್ತದೆ.
ಹ್ಮ್ ಹ್ಮ್
ಮತ್ತೆ ಅಲ್ಲಿ ರಸನು ತುಂಬಾ ರಸ ಇರ್ತದೆ.
ಹ್ಮ್. ಈಗ ತಾವು ಮಾರ್ಕೆಟ್ ಹೋಗ್ತಾರಲ್ಲ, ಇಟ್ಟು ಮಾರೋದ ಲಾಭ ಆಯ್ತು ಅಥವಾ ನೀವು ಡೈರೆಕ್ಟ್ ಅಂಗಡಿ ಅಂಗಡಿ ಕೊಡಿದ್ರೆ ಅದು?
ಹೌದ್ರಿ. ಇಲ್ಲ, ನಾವ್ ಅಂಗಡಿ ಕೊಡೋದು ಲಾಭ ಜಾಸ್ತಿ ಆಗತ್ರಿ. ಡೈರೆಕ್ಟ್ ಕೊಟ್ಟೇವಂದ್ರ ಅದು ಎರಡ್ ಸಾವಿರ ರೂಪಾಯಿ ಆಕತ್ರಿ.
ಹ್ಮ್ ಹ್ಮ್
ಈಗ ನಾವು ಅಡ್ಡಾಡಿ ಅಂಗಡಿಗಳಿಗೆ ಕೊಟ್ಟು ಎಲ್ಲಾ ಕಡೆ ಹಾಕಿದ್ರೆ ನಾಲ್ಕ್ ಸಾವಿರ ರೂಪಾಯಿ ಆಗತ್ತೆ, ಡಬಲ್ ರೊಕ್ಕ ಆಗತ್ತದ.
ಹ್ಮ್
ಅದಕ್ಕಾಗಿ ನಾನು ಹೋಲ್ಸೇಲ್ ಒಟ್ಟ ಕೊಡಲ್ರಿ.
ಹ್ಮ್
ಜಾಸ್ತಿ ಮಾಲ್ ಇದ್ದು ನಾಲ್ಕ್ ಸಾವಿರ ಐದ್ ಸಾವಿರ ರೂಪಾಯಿ ರೇಟ್ ಇದ್ರೆ ಬಿಜಾಪುರ ಹೋಯ್ತಾರ.
ಹ್ಮ್
ಇಲ್ಲಿಲ್ಲ ಅಂದ್ರೆ ನಾನು ಇಲ್ಲೇ ಹೋಟೆಲ್ಗಳಿಗೆ ಅಂಗಡಿಗಳಿಗೆ ಕೊಡ್ತೇನ್ರಿ, ಮಾರವ್ರಿಗೆ.
ಹ್ಮ್. ವಾರಕ್ಕೆ ಎಷ್ಟು ಸಲ ಕೊಡ್ತಾರೆ ಸರ್ ಹೋಟೆಲ್ಗಳಿಗೆ?
ಹೋಟೆಲ್ಗಳಿಗೆ ವಾರಕ್ಕೆ ಎರಡ್ ಸಲ ಮೂರ್ ಸಲ ಕೊಡ್ತೇನ್ರಿ.
ಹ್ಮ್ ಹ್ಮ್.
ಅವ್ರು ಎರಡ್ ದಿವ್ಸಕ್ಕ ಮೂರ್ ದಿವ್ಸಕ್ಕ ಲಿಂಬೆ ಹಣ್ಣು ತಗೋತಾರ್ರಿ.
ಅವ್ರು ಆರ್ಡರ್ ಎಷ್ಟು ಕೊಡ್ತಾರೆ ನಿಮಗೆ?
ಅವ್ರ ಆರ್ಡರ್ ಐದ್ನೂರು ರೂಪಾಯಿದ್ದು, ಮೂರ್ನೂರು ರೂಪಾಯಿದ್ದು, ಎರಡ್ನೂರು ರೂಪಾಯಿದ್ದು.
ಹ್ಮ್ ಹ್ಮ್
ಅವ್ರ ಹೋಟೆಲ್ ದೊಡ್ಡದಿತ್ತ ಐದ್ನೂರು ರೂಪಾಯಿದ್ದು, ಸಣ್ಣದಿತ್ತ ನೂರ್ ರೂಪಾಯಿದ್ದು, ಇಲ್ಲ ಮೀಡಿಯಂ ಇತ್ತ ಎರಡ್ನೂರು ಮುನ್ನೂರು ರೂಪಾಯಿದ್ದು, ಹಿಂಗ್ ಒಟ್ಟು ತಗೋತಾರೆ.
ಹ್ಮ್. ಮತ್ತೆ ಅವ್ರ ಏನ್ರ ಹೋಟೆಲ್ದವ್ರು ಏನೋ ಬೇಡ ಬೇಡ ಅಂತಂದ್ರೆ ತಾಮಲ್ಲ ಇಟ್ಟು ಮಾರೋದು ಏನೋ ಪ್ಲಾನ್ ಮಾಡ್ಕೋತೀರಿ?
ಇಲ್ಲ, ಬಿಟ್ಟು ಅವ್ರು ಬೇಡ ಅನ್ನೋದೇ ಇಲ್ರಿ. ನಮ್ಮ ಬೇರೆ ಹತ್ರ ನಿಂಬೆ ಇದ್ರು ಇಲ್ಲಪ್ಪ ನಿನ್ ಲಿಂಬೆ ಹಣ್ಣು ಚಲೋ ಅದಾವು, ಸ್ವಲ್ಪ ಅದಾವು, ಇರ್ಲಕ್ ನಿಂದ ಕೊಡ ಅಂತ ಹೇಳಿ ತಗೋತಾರೆ.
ಹ್ಮ್. ಈ ಮಾರ್ಕೆಟ್ ನಿಮ್ದು ಲಿಂಬಿಕಾಯಿ ಎಷ್ಟು ವ್ಯಾಲ್ಯೂ ಐತ್ರಿ?
ಅಲ್ಲ, ನಮ್ ಭಯಂಕರ ಹೆಲ್ವಿ ಇದ್ರಿ ನಮ್ಮ ಮಾಲಿಗೆ.
ಹ್ಮ್
ಅವ್ರ ಮಾಲ್ ಹತ್ರ ಅವ್ರ ಹತ್ತಿರ ಇದ್ರುನು ನಮ್ ನಿಂಬೆ ಹಣ್ಣು ತಗೊಂಡ್ಬಿಡ್ತಾರೆ. ಹದಿನೈದು ದಿವ್ಸ ಮನೇಲಿ ಇಟ್ರು ಕೆಡಂಗಿಲ್ಲ ಲಿಂಬೆ ಹಣ್ಣು.
ಹ್ಮ್ ಹ್ಮ್
ಇದು ಅಷ್ಟು ಚಲೋ ಲಿಂಬೆ ಹಣ್ಣು ಇದ್ರಿ.
ಹ್ಮ್. ತಾವು
ಜವಾರಿ ಐತಲ್ಲ, ಅದಕ್ಕಾಗಿ ಅಷ್ಟು ಚಲೋ ಐತಿ. ಗೊಬ್ಬರನು ಸರ್ಕಾರಿ ಗೊಬ್ಬರ ಹಾಕಿರಂಗಿಲ್ಲ. ಮನೇಲಿ ಇಟ್ರು ಎರಡ್ ದಿವ್ಸ ಇಟ್ರು ಕೆಡಂಗಿಲ್ಲ ನಪ್ಪ, ನಮ್ಗೆ ಹಣ್ಣು ಚಲೋ ಅದಾವು ಕೊಡ ಅಂತೇಳಿ ತಗೋತಾರೆ.
ಹ್ಮ್. ಒಟ್ಟು ನಿಮ್ಗೆ ಗ್ರಾಹಕರು ಭಾಳ ಅದಾರ ಸರ್?
ಗ್ರಾಹಕರು ಭಯ- ಭಯಂಕರ ಗ್ರಾಹಕರು ಅದಾರೆ.
ಹ್ಮ್
ಅಕಸ್ಮಾತ್ ಒಂದ್ ದಿವ್ಸ ಹೋಗೋದ್ ಬಿಟ್ನಂದ್ರೆ ನಿನ್ನೆ ಬಂದಿಲ್ಲಪ್ಪ ಅಂತೇಳಿ ಜಲ್ದಿ ಕೊಡು ಅಂತ ಹೇಳಿ ತಗೋತಾರೆ.
ಹ್ಮ್ ಹ್ಮ್.
ಅಷ್ಟು ಐತ್ರಿ ಅದ್ರದ್ದು.
ಈ ಲಿಂಬಿ ಕೃಷಿ ಮಾಡಿದ್ರ ಲಾಭದಾಯಕ ಐತಿ, ಪ್ರತಿಯೊಬ್ಬರು ರೈತರು ಮಾಡ್ಕೋಬಹುದು ಅಂತ ಹೇಳ್ತಾರೆ.
ಲಾಭ ಭಯಂಕರ ಲಾಭ ಐತ್ರಿ. ಬೇಕಾದವ್ರು ಮಾಡ್ಕೋಬೋದ್ರಿ, ಇದರಿಂದ ಬಹಳ ಲಾಭ ಐತ್ರಿ.
ಹ್ಮ್. ಒಂದಷ್ಟು ವೇಸ್ಟ್ ಭೂಮಿಯಲ್ಲಿ ಬಿಟ್ಟಿರ್ತಾರ ಅಂತ ಎಲ್ಲ.
ಹಾ, ಅಂತಲ್ಲಿ ಡ್ರಿಪ್ ಮಾಡಿ ಹಚ್ಕೊಂಡ್ಬಿಟ್ರ ಅದು ವೇಸ್ಟ್ನು ಇರ್ತದ್ರಿ, ನೀರ್ನು ಕಡಿಮೆ ಬೇಕ್ ಇದಕ್ಕೆ.
ಹ್ಮ್ ಹ್ಮ್
ಗೊಬ್ಬರ ಅದ್ ಹಾಕಿ ಸರಿಯಾಗಿ ಬೆಳ್ಕೊಂಡ್ಬಿಟ್ರ ಈ ಬೇರೆ ಪೀಕ್ ಯಾವ್ದೇ ಬೆಳೆದ್ರು ಅದಕ್ಕಿಂತ ಡಬಲ್ ಲಾಭ ಬರ್ತದ್ರಿ ಅದ್ರಲ್ಲಿ.
ಹ್ಮ್. ಇದು ಗಿಡ ಕಟ್ಟಿಂಗ್ ಅದ ಏನ್ ಮಾಡ್ತಾರ ಸರ್ ಎತ್ತರ ಬೆಳಿಬೇಕಾದ್ರ?
ಇಲ್ಲ, ನಾವಂತೂ ಒಟ್ಟ ಕಟಿಂಗ್ ಮಾಡಿಲ್ರಿ. ಕಟಿಂಗ್ ಮಾಡಿದ್ರ ಬೇಡ ಏನಾಗತ್ತಂದ್ರ ಆ ಕೆಳಗ್ ಕಾಯಾಗ ವಾಲಿಗಳು ಹೋಗ್ಬಿಡ್ತಾವ, ಗಿಡ ಆಟ ಮ್ಯಾಲ ಉಳ್ದ್ ಬಿಡ್ತೈತಿ.
ಹ್ಮ್
ಅದಕ್ಕಾಗಿ ನಾನು ಒಟ್ಟ ಕಟಿಂಗ್ ಮಾಡಿಲ್ರಿ ಗಿಡಗಳು.
ಹ್ಮ್
ಮಂದಿ ಎಲ್ಲ ಹೇಳ್ತಾರ ಕಟಿಂಗ್ ಮಾಡ್ಕೋತ, ಆ ಕಡೆ ಇಂಡಿ ಕಡೆ ಎಲ್ಲ ಕಟಿಂಗ್ ಮಾಡಲ್ರಿ ಅವ್ರು.
ಹ್ಮ್
ದಾಳಂಬ್ರಿ ಇದನ್ನೆಲ್ಲ ಮಾಡ್ತಾರಲ್ಲ, ಆಸೆ ಮೊಟ್ಟ ಕಟಿಂಗ್ ಮಾಡಂಗಿಲ್ಲ.
ಹ್ಮ್ ಹ್ಮ್
ಇದ್ದ ಗಿಡದಲ್ಲಿ ಎಲ್ಲೇ ಆಗ್ಲಿ ಒಂದ್ ಒಂದ್ ವಾಲಿ ಇತ್ತಂದ್ರ ಹತ್ತ್ ಹದಿನೈದು ಕಾಯಿ ಹಾಕಾವ, ಐವತ್ ಕಾಯಿ ಮಟ್ಟ ಹಾಕಾವ. ಅಂತವೆಲ್ಲ ವಾಲಿ ಬಿಟ್ರ ಈಗ ನೋಡ್ರಿ ಅದೇ ವಾಲಿಗಳು ಹಿಂಗ್ ಬಂದ್ ಬಿಟ್ಟತೆ.
ಹ್ಮ್ ಹ್ಮ್.
ಆ ಗಿಡ ಬಿಟ್ಟು ಈ ಕಡೆ ಬಂದಿದ್ರಾಗ ಎರಡ್ ನೂರ್ ಕಾಯಿ ಸಿಗ್ತದ್ರಿ ಆ ವಾಲಿಯಲ್ಲಿ, ಹಿಂಗ ಇರ್ತದ್ರಿ.
ಓಹೋ.
ಅದಕ್ಕಾಗಿ ನಾ ಒಟ್ಟ ಕಟಿಂಗ್ ಮಾಡಂಗಿಲ್ಲ.
ಹ್ಮ್ ಹ್ಮ್.
ಅದ್ ಬೇಕಾದಂಗ್ ಬೆಳಿಲಿ, ರಗಡ್ ಜಾಗ ಇರುತ್ತೆ, ಅದಕ್ಕ ಬಿಟ್ಬಿಡ್ತಾರೆ ಹಂಗೆ.
ಹ್ಮ್. ಒಟ್ಟು ಲಿಂಬೆ ಕೃಷಿ ಮಾಡಿದ್ರೆ ನಾವು ಸ್ವಲ್ಪ ಆರಾಮಾಗಿದ್ದಾರೆ, ಒಂದು ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗೈತೆ.
ಆ- ಎಂತದ್ರಿ ಪೂರಾ ಆರಾಮ್ ಇದ್ದೀರಿ.
ಹ್ಮ್
ಇನ್ನ ಕಾಯಿಪಲ್ಯ ಅದ್ ಬೀಳೋ ಹೊತ್ನ್ಯಾಗ ಸ- ಬ- ಸಂಜೆ ಮಾಡಕ್ಕಿತ್ತು, ಸಂಜೆನ ತೊಳೆದಿಟ್ಟು ಬೆಳಿಗ್ಗೆ ಅದನ್ನ ಕಟ್ಕೊಂಡು ಓಡುದು ಮಾಡುದು ಇತ್ರಿ.
ಹ್ಮ್ ಹ್ಮ್
ಇದು ಆ- ಆ ಉದುರಿ ಬಿದ್ರು ನಾಲ್ಕು ದಿವ್ಸ ಬಿದ್ರು ಏನಾಗಲ್ರಿ.
ಹ್ಮ್.
ಎಲ್ಲಾರು ಊರಿಗೆ ಹೋದಿದ್ರು ಆರಾಮ್ ಹೋಗಿ ಬರ್ಬೋದ್ರಿ.
ಹ್ಮ್
ಆ ಕಾಯಿಪಲ್ಲೆ ಇತ್ತಂದ್ರ ಅದು ಎರಡ್ ದಿವಸ ಬಿಟ್ರೆ ಹಾಳಾಗಿ ಬಿಡ್ತದ್ರಿ.
ಹ್ಮ್ ಹ್ಮ್
ಕಂಪಲ್ಸರಿ ಓಡಿ ಹೋಗಿ ತೊಗೊಂಡ್ ಹೋಗ್ಬೇಕಿತ್ರಿ. ಮತ್ತು ಅದರ ನಂತರ ಪೇರು ಮಾಡಿದ್ರಿ, ಪೇರುನು ದಿನಂಪ್ರತಿ ಒಯ್ಬೇಕಿತ್ತು, ಅದ್ರದ್ದು ಬಾಳ ತ್ರಾಸ ಇತ್ರಿ.
ಹ್ಮ್
ಈಗ ಅದಕ್ಕೆ ಇದು ಆರಾಮ್ ಇದೆ ರೀ, ಏನು ತೊಂದ್ರೆ ಇಲ್ಲ. ನಾಲ್ಕು ದಿವಸ ಬಿಟ್ಟು ಎಂಟು ದಿವಸ ಬಿಟ್ರು ಏನು ತೊಂದ್ರೆ ಇಲ್ರಿ, ಆರಾಮ್ ಎಲ್ಲಿ ಬೇಕಾದ್ರೆ ಹೋಗ್ಬೋದು.
ಹ್ಮ್ ಹ್ಮ್
ಮತ್ತೆ ಯಾವ್ದಾರ ಒಂದ್ ಹಣ್ಣು ಪಕ್ಷಿ ತಿರ್ತದೆ, ನಾಯಿ ತಿರ್ತದ, ನರಿ ತಿರ್ತದ, ಏನೇನು ಇಲ್ರಿ, ಒಟ್ಟ ಹಾಳಾಗಲ್ಲ. ಬಿದ್ರು ಅಲ್ಲೇ ಇರ್ತದೆ, ಈ ಗಿಡದಾಗಿದ್ರ ಗಿಡದಾಗ ಇರ್ತದೆ, ಪೇರು ಇರ್ತದ ಗಿಡದಾಗಿದ್ರು ತಿಂತಾವ, ತಳಗ್ ಬಿದ್ರು ತಿಂತಾವ.
ಲಿಂಬು ಅಂತ ಯಾರು ತಿನ್ನಂಗಿಲ್ಲ.
ಲಿಂಬೆ ಏನಂತ್ರಿ ಯಾವ ತಿನ್ನಂಗಿಲ್ಲ, ಏನಿಲ್ರಿ.
ಹ್ಮ್ ಇದನ್ನೊಂದು ನಿಶ್ಚಿಂತೆ ನಿಮಗೆ.
ಇದರಿಂದ ಬಾಳ ಉತ್ಪನ್ನ ಚಲೋ ಐತ್ರಿ, ಬಾಳ ನಿಶ್ಚಿತ್ರಿ.
ಯಾ
ಎಲ್ಲಿ ಹೋದ್ರು ಏನು ಆದ್ರು ಯಾವ್ದಪ್ಪ ಇದು ನಾಯಿ ನರಿ ಬಂದಾವ್ ದನ ಬಂದಾವ್ ತಿಂತಾವ್ ಅನ್ನಂಗಿಲ್ಲ, ಏನೇನು ಇಲ್ರಿ.
ಹ್ಮ್ ಹ್ಮ್ ತಾವು ಈ ಸಾವಯವಕ್ಕ ಬಂದ್ ಸಾವಯವದಿಂದ ಎಷ್ಟು ವರ್ಷದಿಂದ ಸಾವಯವ ಮಾಡತ್ರಿ ಇದು?
ಅಲ್ಲ, ನಾವ್ ಹತ್ತು ಹನ್ನೆರಡು ವರ್ಷದಿಂದ ಸಾವಯವನು ಮಾಡ್ತೇವ್ರಿ.
ಹ್ಮ್
ಈ ಹೆಸರೆಲ್ಲ ಹಾಕ್ತೇವಲ್ಲ, ಅವಕ್ ಸರ್ಕಾರ ಗೊಬ್ಬರ ಹಾಕ್ತೇವ್ರಿ.
ಹ್ಮ್ ಹ್ಮ್
ಆದ್ರೆ ಈ ಗಿಡಗಳಿಗೆ ಮಾತ್ರ ಯಾವ್ದಕ್ಕೂ ಸರ್ಕಾರ ಗೊಬ್ಬರ ಹಾಕಲ್ಲ, ರಾಸಾಯನಿಕ
ಯಾಕೆ ಅದರಿಂದ ಎಫೆಕ್ಟ್ ಅದರಿಂದ ಎಫೆಕ್ಟ್ ಏನಾಗ್ತದೆ? ಅದರಿಂದ ಏನ್ ಪ್ರಾಬ್ಲಮ್?
ಅಲ್ಲ ಪ್ರಾಬ್ಲಮ್ ಅಲ್ರಿ. ಅದರಿಂದ ಒಂದೇ ಸಾರಿ ಪೀಕ್ ಬಂದಂಗ ಆಗ್ಬಿಡ್ತದೆ, ಭೂಮಿಯಲ್ಲಿ ಸತ್ವ ಹೋಗಿ ಆ ಭೂಮಿಗೆ ಸತ್ವನ ಉಳಿಯಂಗಿಲ್ರಿ.
ಹ್ಮ್
ಇದು ಗೊಬ್ಬರ ಹಾಕಿದ್ ಭೂಮಿ ಒಳಗ ತಾಕತ್ತ ಬರ್ತೈತ್ರಿ.
ಹ್ಮ್
ಭೂಮಿ ಒಳಗ ತಾಕತ್ ಬಂದು ಕಂಟಿನ್ಯೂ ವರ್ಷ ಆದ್ರೂ ತಾಕತ್ ಭೂಮಿಯಲ್ಲಿ ಬೆಳಿತಿದ್ರಿ. ಇದು ಹಾಕಿದ್ ಗೊಬ್ಬರ ಆದ್ರೆ, ಸರ್ಕಾರಿ ಗೊಬ್ಬರ ಆದ್ರೆ ಒಂದೇ ತಿಂಗಳಲ್ಲಿ ಭೂಮಿಯಿಂದ ತಾಕತ್ ಜಗ್ಗಿ ಅದಕ್ಕೆ ಕೊಡ್ತದ, ಭಾಳ ಭೂಮಿಯಾಗ ತಾಕತ್ ಇಲ್ಲಂಗ ಆಗ್ಬಿಡ್ತಾರ. ಅದಕ್ಕಾಗಿ ನಾವು ಅಷ್ಟ ಹಾಕಲ್ರಿ. ನಮ್ಗೆ ಇದರಿಂದ ನಾವು ಒಳ್ಳೇದೈತ್ರಿ. ಹೌದು ಸರ್.
ಇದು ಒಂದೇ ಐತೆ ಅಥವಾ ಹಚ್ಚಿದ್ರ ಮತ್ತೆ ಇದೊಂದು?
ಅಲ್ಲ, ಇದು ಒಂದ್ ಗಿಡ ಐತ್ರಿ, ಅಲ್ಲಿ ಅಲ್ಲೊಂದ್ ಗಿಡ ಹಚ್ಚಿದ್ರಿ.
ಹ್ಮ್
ಅದು ಗಿಡ ಜವಾರಿ ಇದೆ, ಇದು ಜಮ್ ನೀರ್ಲ್ ಇದೆ ರೀ, ಅದು ಜವಾರಿನ, ಎರಡು ಜವಾರಿನ ರೀ.
ಹ್ಮ್ ಹ್ಮ್
ಇದಕ್ ಜಮ್ ನೀರ್ಲ್ ಅಂತಾರ, ಅದಕ್ಕೆ ಜವಾರಿ ಅಂತಾರ್ರಿ.
ಹಾ
ಅದು ಐವತ್ತು ರೂಪಾಯಿ ಪಾವ್ ಕೆಜಿನ ಮಾರ್ತದ್ರಿ, ಇದು ಐವತ್ತು ಅರವತ್ತು ರೂಪಾಯಿ ಪಾವ್ ಕೆಜಿ.
ಹ್ಮ್
ಇದು ರೇಟ್ ಜಾಸ್ತಿ ಹೋಗತ್ರಿ.
ಇವ್ನ ಜಾಸ್ತಿ ಮಾಡ್ಕೊಂಡಿಲ್ಲ ಗಿಡಗಳ್ರಿ.
ಜಾಸ್ತಿ ಮಾಡ್ಬೇಕಂದ್ರ ನಮಗೆ ಹಚ್ಚದ ಆಗಲ್ರಿ, ಇದನ್ನ ವ್ಯಾಪಾರ ಮಾಡೋದಾಗಲ್ದ, ಇದ್ ಮಾಲ ಒಯ್ದಾಗಲ್ದು.
ಹ್ಮ್ ಹ್ಮ್
ಈ ಪೇರು ಹಣ್ಣು ಲುಕ್ಸಾನ್ ಆಕತ್ರಿ, ಪಪ್ಪಾಯ ಆಕತಿ, ಮತ್ತೆ ನೀರ್ಲನ್ನ, ಲಿಂಬೆ ಹಣ್ಣ, ಮತ್ ತರಕಾರಿ ಒಂದ್ ಇರ್ತದ್ರಿ.
ಹ್ಮ್ ಹ್ಮ್
ಒಟ್ಟು ಮಾಲ ಒಬ್ರ ಹಾಕಲ್ಲ, ನಮ್ಗ್ ಮಾಡೋದ್ ಆಗಲ್ಲ ಅಂತೇಳಿ.
ಒಟ್ಟ ತಾವ್ ಏನೇನ್ ಬೆಳ್ಕೊಂಡಿರ ಒಟ್ಟ ಸಿ ಒಂದ್?
ಇದ್ರೊಳಗ್ರಿ ನಾನು ಪೇರು ಬೆಳ್ದೇನ್ರಿ, ಲಿಂಬೆ ಹಣ್ಣು ಬೆಳ್ದೇನಿ, ಸೀತಾಫಲ ರೀ, ಮತ್ ತೆಂಗು ರೀ, ಆ ಪಪ್ಪಾಯಿ ಬೆಳ್ದೇನ್ರಿ, ತಪ್ಪಲ ಪಲ್ಯ ಅಂತೂ ಎಲ್ಲಾನು ಬೆಳ್ದೇನ್ರಿ.
ಹ್ಮ್ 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 ಹ್ಮ್
ಬದ್ನಿ ಹೋಗಾಗ ಅವನವನು ಸ್ವಲ್ಪ ಒಟ್ಟು ತಗೊಂಡಾಗ ಅದು ಮತ್ತೆ ಗಾಡಿ ಆ ಎರಡ್ ಗಾಡಿ ಮಾಡಿಟ್ಟೇನ್ರಿ.
ಹೆಂಗಾರ ಹೆಂಗಾರ ನೀವು ಮಾರ್ಕೆಟ್ ಹೋಗತ್ತೆ ಹೋಗುವಾಗ ಅವನ
ಅದು ಸಣ್ಣ ಗಾಡಿ ಒಳಗ ಮಾಲೆ ಸ್ವಲ್ಪ ಇತ್ತ, ಸಣ್ಣ ಗಾಡಿ ಒಳಗ ಹೋಯ್ತೀನಿ.
ಹ್ಮ್ ಹ್ಮ್
ಇಲ್ಲಿಲ್ಲ ಅಂದ್ರೆ ಸೈಕಲ್ ಮೋಟರ್ ಟೇಲರ್ ಮಾಡಿಸಿಟ್ಟೇನ್ರಿ. ಆ ಗಾಡಿ ಒಳಗ ಏನಿದ್ರು ಮಾಲ ಹತ್ತು ಚೀಲವರೆಗೆ ನಿಂಬೆನ ಹೋಯ್ತಿದ್ರಿ ಗಾಡಿ ಒಳಗ, ಸೈಕಲ್ ಮೋಟರ್ದು.
ಓಕೆ. ಈ ಒಂದು ನೀರ್ ಎಷ್ಟು ಆದಾಯ ಕೊಡುತ್ತೆ
ಒಂದ್ ಗಿಡ ಮೂವತ್ತೈದು ಹಿಡ್ಕೊಂಡ್ ನಲವತ್ ಸಾವಿರ ಮಟ್ಟ ಆದಾಯ ಸಿಗತೈತ್ರಿ ಒಂದೇ ಗಿಡದಂದ್ರಿ.
ಒಂದು ಗಿಡದಿಂದ ರೀ? ಇದು ನಂಬಕ್ ಹೆಂಗ್ ಸಾಧ್ಯ ಆಕೈತ್ರಿ?
ಅಲ್ಲ, ಎರಡ್ನೂರು ರೂಪಾಯಿ ಕೆಜಿ ಹೋಲ್ಸೇಲ್ ಹೋದಲ್ಲಿ ಹೋಗತ್ರಿ ನಮ್ಮ ಹಣ್ಣು.
ಹ್ಮ್
ಈ ಒಂದೇ ಗಿಡಕ್ಕೆ ಎರಡ್ ಕ್ವಿಂಟಲ್ ಹಣ್ಣು ಹೊಂಟ್ರ ನಲವತ್ ಸಾವಿರ ರೂಪಾಯಿ ಆಗಿ ಆಕತ್ರಿ, ಬರೀ ಎರಡೇ ಕ್ವಿಂಟಲ್ ಹಣ್ಣಿಗೆ.
ಹ್ಮ್ ಹ್ಮ್ ಹ್ಮ್
ಲಿಂಬೆ ಹಣ್ಣು ನಮ್ದು ಇದು ನೀರ್ಲನ್ನ ಎರಡರಿಂದ ಮೂರ್ ಕ್ವಿಂಟಲ್ ವರೆಗೆ ನೀರ್ಲನ್ನ ಆಕತ್ರಿ ಪ್ರತಿ ವರ್ಷ ಆಕತ್ರಿ ಅಷ್ಟ.
ಪ್ರತಿ ವರ್ಷ ರೀ?
ಒಂದು ಗಿಡದಿಂದ ನಿಮ್ಮ ಮೂವತ್ತು ಸಾವಿರ ರೂಪಾಯಿ ಆದಾಯ ಐತ್ರಿ?
ಒಂದ್ ಮೂವತ್ತಕ್ಕ ಮೂವತ್ತೈದು ಸಾವಿರಕ್ಕೆ ಸಿಗದ್ರಿ.
ಹ್ಮ್
ಇಂಥವ್ ಹತ್ತು ಗಿಡ ಇದ್ವು ಅಂದ್ರ ಸಾಕಷ್ಟು ರೊಕ್ಕ ಮೂರ್ ಲಕ್ಷ ಗಂಟ್ಲೆ ಆಗತ್ತೆ.
ಹ್ಮ್
ಬರೀ ಹತ್ತು ಗಿಡ ಇದ್ರ ಆಟ ಉತ್ಪನ್ನ ಐತ್ರಿ.
ಓಹೋ.
ಆದ್ರ ಅದನ್ನ ಹರಿಯುದು ಮಾಡುದು ಬಾಳ ತ್ರಾಸ ಐತಿ ಅಂತೇಳಿ ನಾವು ಸುಮ್ನೆ ಇದು ಮಾಡಿ ಹಚ್ಚಿದ್ರಿ.
ಹ್ಮ್ ತಾವೆಲ್ಲ ಈಗ ಗಿಡಗಳು ಬಡಿಗೆ ಎಲ್ಲ ಹಚ್ಚಿ ತಯಾರಿ ಮನಿ ಮಂದಿ.
ನುಚ್ಚಿನಕಿ ನುಚ್ಚಿನಕಾಯಿ ಹಚ್ಚಿ ಹರ್ಕೋಬೇಕ್ರಿ. ಗಿಡದಾಗ ಬಂದ್ಬಿಟ್ರ ವಾಲಿ ಮುರಿದ್ ಬಿಡ್ತಾರ, ಬಾಳ ಫಳ ಇರ್ತದ್ರಿ ಇದ.
ಹಾ ಹಾ
ಸುಮ್ನೆ ನಮಗ್ ಮಾಡುದು ಆಗದ ಹಂಗಿಲ್ಲ ಅಂತೇಳಿ ಇಷ್ಟೆಲ್ಲಾ ತಳಗ ಹೆಂಗ್ ಬೀಳತ್ ನೋಡ್ರಿ. ನಮಗ್ ಹರಿದು ಮಾಡುದು ಇದೆಲ್ಲ ಬಿದ್ದಿದ್ದಲ್ದನ ಎರಡ್ ಕ್ವಿಂಟಲ್ ಹಣ್ಣು ಹರಿದೇವ್ರಿ. ಈಗ ಎರಡ್ ಕ್ವಿಂಟಲ್ಗೆ ನಲ್ವತ್ ಸಾವಿರ ರೂಪಾಯಿ ಬಿಡ್ತಾರೆ.
ಹ್ಮ್ ನೀವು ಹೆಂಗೆ ಕೆಜಿ ಹೆಂಗೆ ಕೊಡ್ತೀರಿ ಇಲ್ಲಿ?
ಆ ಎರಡ್ನೂರು ರೂಪಾಯಿ ಕೆಜಿ ಹಾಕ್ತಾವ್ರಿ. ಐವತ್ತು ರೂಪಾಯಿಂದ ಅರವತ್ತು ರೂಪಾಯಿ ಪಾವ್ ಕೆಜಿ ಕೊಡ್ತಾವ್ರಿ. ಹಿಂಗಾಗಿ ಅಂದ್ರ ಹತ್ತು ಕೆಜಿ ಕೊಟ್ರೆ ಎರಡ್ ಸಾವಿರ ರೂಪಾಯಿ ಬಂದ್ಬಿಡ್ತಾರೆ.
ಹಣ್ಣು ವಜ್ಜೆ ಬರತ್ತೇನ್ರಿ ಅದು?
ಬಾಳ ತೂಕ ಬರ್ತಾರೆ. ಒಂದ್ ಹದಿನೈದು ಬಿಟ್ಟು ಹದಿನಾರು ಹಣ್ಣು ಹಾಕಿದ್ರೆ ಪಾವ್ ಕೆಜಿ ಹಣ್ಣು ಹಾಕತ್ರಿ.
ಹದಿನೈದು ಹದಿನಾರು ಪಾವು ಕೆಜಿ ಹಣ್ಣು.
ಪಾವ್ ಕೆಜಿ ಹಣ್ಣು ಹಾಕತ್ರಿ ಅದ. ಹಂಗಾಗಿ ರಸ ಬಾಳ ಇರ್ತದೆ, ಬೀಜ ಸಣ್ಣದ ಇರ್ತದೆ, ಆ ಭಯಂಕರ ದೊಡ್ಡದ ಹಣ್ಣು ಇರ್ತದೆ.
ಹ್ಮ್
ಒಂದ್ ಎರಡ್ ಮೂರ್ ಹಣ್ಣು ತಿಂದ್ರ ಅಂದ್ರ ಸಾಕ್ ಅನ್ನೋ ಹಂಗ ಆಕತ್ರಿ. ಅದಕ್ಕಾಗಿ ಈ ಹಣ್ಣು ಬಾಳ ರುಚಿ ಇರ್ತದೆ, ತಗೊಂಡ್ಬಿಡ್ತಾರ್ರಿ.
ಹ್ಮ್
ಆ ಬೇರೆಯವ್ರದೆಲ್ಲ ನಲವತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಡ್ತಾರ್ರಿ. ನಮ್ದು ಐವತ್ತು ಅರವತ್ತು ರೂಪಾಯಿ ಮಿನಿಮಮ್ ಹೋಗಿ ಹೋಗತ್ರಿ.
ಓಕೆ.
ಹಿಂಗಾಗಿ ಇದರಿಂದ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಅಂತೂ ಆದಾಯ ಇದೆ ಒಂದೇ ಗಿಡದಿಂದ ಇದೆ ರೀ.
ಒಂದು ಗಿಡದಿಂದ
ಅದಕ್ಕೆ ಇದನ್ನ ನಾ ಜಾಸ್ತಿ ಮಾಡ್ಬೇಕಂದ್ರೆ ಇಲ್ಲಿ ಇದ್ರದ್ದು ಹಣ್ಣಿಗೆ ಆ ಗಿಳಿದು ಅದ್ರದೆಲ್ಲ ಕಾಟ ಬರುತ್ತೆ, ಕಾಯೋರ್ ಯಾರು ಇಲ್ಲ ಅಂತೇಳಿ ಸುಮ್ ಒಂದ್ ಗಿಡ ಮನಿಗೆ ಅಂತ ಹಚ್ಚಿದ್ರಿ, ಅಲ್ಲಿ ಒಂದ್ ಗಿಡ ಹಚ್ಚೀನಿ, ಅದರಿಂದನ ಇಷ್ಟು ಉತ್ಪನ್ನ ಐತ್ರಿ.
ಹ್ಮ್ ಹ್ಮ್
ಅದಕ್ಕಾಗಿ ಲಿಂಬಿನ ಯಾಕೆ ಅದನ್ನ ಹಚ್ಬೇಕಂತ ಮಾಡಿ ಲಿಂಬೆ ಹಚ್ಚಿದೀನಿ ನಾ. ಮತ್ತೆ
ಅದ್ರ ನಿರ್ವಹಣೆ ಭಾಳ ಐತಿ ಅದ್ರದ್ದು.
ಇದು ನಿರ್ವಹಣೆ ಬಾಳ ಐತ್ರಿ, ಬಾಳ ಸಮಸ್ಯೆ ಐತಿ.
ಹ್ಮ್ ಕಾಪಾಡ್ಕೋಬೇಕು, ಕಾಯಬೇಕು.
ವ್ಯಾಪಾರಕ್ಕೂ ಒಯ್ಬೇಕ್ರಿ, ಅವು ಒಂದ್ ದಿವ್ಸ ಬಿಟ್ರೆ ತಡಿಯಲ್ಲ.
ಹ್ಮ್
ಹಿಂಗ ಮತ್ತ ಅದನ್ನ ಕಂಟಿನ್ಯೂ ಅದನ್ನ ಮಾಡಿ ಒಂದ್ ಹತ್ತು ಗಿಡ ಓದ್ಬಿಟ್ರೆ ಒಂದ್ ಮೂರ್ನಾಲ್ಕು ಲಕ್ಷ ರೂಪಾಯಿ ಅಷ್ಟರಿಂದ ಆಕತ್ರಿ.
ಹ್ಮ್ ಓ
ಹತ್ತು ಗಿಡ ಬೆಳೆಸ್ಕೇಸಿಂದ್ರ ಒಂದೇ ತಿಂಗಳ ವ್ಯಾಪಾರ ರೀ. ಮತ್ತೆ ಇದ್ರದ್ದು ಈ ಕಂಟಿನ್ಯೂ ರೀತಿ ಅನ್ನಂಗಿಲ್ಲ, ಒಂದೇ ತಿಂಗ್ಳ್ರಿ.
ಎರಡು ಮೂರು ತಿಂಗಳ, ಒಂದು ತಿಂಗಳು.
ಹೂವು ಅದು ಕಾಯಾಗಿ ಹಣ್ಣು ಆಗ್ಲಿಕತ್ತ ಅಂದ್ರ ಒಂದ್ ತಿಂಗಳ ಪೂರ ಕುಲ್ಲ ಆಗ್ಬಿಡತ್ರಿ. ಈಗ ನೋಡ್ರಿ ಹದಿನೈದು ದಿವ್ಸ ಆಯ್ತು ಕುಲ್ಲ, ಇನ್ನು ಹದಿನೈದು ದಿವ್ಸಕ್ಕೆ ಪೂರ ಖಾಲಿ ಆಗ್ಬಿಡ್ತದ.
ಹ್ಮ್
ಇಷ್ಟೇ ಇರ್ತಾರೆ, ಅಷ್ಟದಿಂದಾಗನ ಅಷ್ಟು ದುಡ್ಡು ಕೊಡುತ್ತಾರೆ ಅದ್ರದ್ದು.
ಸರಿ, ತಾವು ತಾವು ಲಿಂಬೆ ಹಚ್ಕೊಂಡಿದ್ರಿ ಈಗ ಈಗಾಗಲೇ ಅದಕ್ಕೆ ಮಿಸ್ರ ಬಸ ಏನೋ ಒಂದು ಹೆಸರು ಹಾಕಿದ್ರಿ.
ತಳಗು ಲಿಂಬು ಹಚ್ಚಿದ್ರಿ, ಹೆಸರು ಹಾಕಿದ್ರಿ, ಉದ್ದ ಹಾಕಿದ್ರಿ. ಅದರಲ್ಲಿ ಏನು ತಪ್ಪಲು ಪಲ್ಯ ಬೆಳಿತಾವ್ರಿ, ಕಾಯಿ ಪಲ್ಯ ಹಾಕ್ತೇವು.
ಈಗ ಐದು ವರ್ಷ ಮಟ್ಟ ಬರೋ ಮಟ್ಟ
ಐದು ವರ್ಷ ಮಟ್ಟನು ಅದು ಪೀಕ್ ಬರಲ್ರಿ. ಅಲ್ಲಿವರೆಗೂನು ಅದರಲ್ಲಿ ಒಂದ್ ಲಕ್ಷ ರೂಪಾಯಿ ಆದ್ರೆ ನಮ್ಗೆ ಮನಿ ಇನ್ಕಮ್ ಒಟ್ಟ ಯಾವ್ದಾಗ್ಲಿ ಮನಿ ಸಂತಿ ತಗೋದು ಅಂತೇಳಿ ಹಾಕೋತ ಹೋಗುದ್ರಿ ಅದನ್ನ.
ಲಾಸ್ಟ್ ಆಗಿ ಲಿಂಬಿ ಕೃಷಿ ಮಾಡೋರಿಗೆ, ಲಿಂಬಿ ಬೆಳೆಗಾರರಿಗೆ.
ಲಿಂಬಿ ಬೆಳೆಯವ್ರಿಗೆ, ಲಿಂಬಿ ಕೃಷಿಯವ್ರಿಗೆ ಹೇಳುದಂದ್ರೆ ಲಿಂಬಿ ಗಿಡ ಎಷ್ಟ್ ಹಚ್ಚಿ ಕೆಸಿಂತ್ರ ಒಳ್ಳೆ ರೀತಿ ಬೆಳೆಸ್ತಾರ ಅಟ್ ಒಳ್ಳೆ ಲಾಭ ಐತ್ರಿ ಅದು.
ಹ್ಮ್
ಎಲ್ಲಾರ ಹಚ್ತೇವೆ ಹಚ್ಚಿ ಕೆಸಿಂತ್ರ ಏನಾರ ಮಾಡ್ಲಾರ ಅದ್ ತಾನೇ ಬೆಳೀತಂದ್ರ ಏನೂ ಆಗಂಗಿಲ್ರಿ.
ಹ್ಮ್ ಹ್ಮ್
ಇದು ಹಚ್ಚಿ ಕೆಸಿಂತ್ರ ಗೊಬ್ಬರ ಹಾಕಿ ನೀರ್ ಹಾಸಿ ಒಗತೆ ಮಾಡ್ಕೊಂಡ್ಬಿಟ್ರ ಯಾವ ಪೀಕಿಂದ ಎಷ್ಟು ಲಾಭ ಬರಲ್ಲ, ಅಷ್ಟು ಒಳ್ಳೆ ಲಾಭ ಇದೆ ಅದ್ರಾಗ.
ಹ್ಮ್ ಹ್ಮ್ ಇಷ್ಟ ತಗೊಂಡು ಒಳ್ಳೆ ಮಾಹಿತಿ ಕೊಟ್ರಿ, ತಮ್ಮ ಧನ್ಯವಾದ.
ನಮಸ್ಕಾರ, ಧನ್ಯವಾದ.